ಹಾಯ್, ನಮಸ್ಕಾರ ಮಾರೆ. ಲಾಟಿ ಕಚ್ಕ ಚಾ ಕುಡಿತಿಪ್ಪರಿಗೆ, ಮೊಬೈಲ್ ಕೈಗೆ ಹಿಡ್ಕ ಒತ್ತುತ್ತಾ ಕೂಕಂಡಿಪ್ಪರಿಗೆ, ಪೇಪರ್ ಕೈಗೆ ಹಿಡ್ಕ ಓದ್ತಿಪ್ಪರಿಗೆ, ಈ ಆಕಾಶವಾಣಿ ಕೇಂತಿಪ್ಪರಿಗೆ ಎಲ್ಲರಿಗೂ ನಮಸ್ಕಾರ ಮಾರೆ. ನಾನು ನಿಮ್ಮನಿ ಹೆಣ್ಣು ರಶ್ಮಿ. ನಮ್ಮ ಕುಂದಾಪುರದಾಗೆ ಬೆಳ್ಕ ಬಂದ ಒಬ್ಬ ವ್ಯಕ್ತಿ ಇಂಟರ್ವ್ಯೂ ತಕೊಂಡು ನಾನು ಇವತ್ತು ನಿಮ್ಮ ಎದ್ರಿಗೆ ಬಂದಿದ್ದೆ. ಹೌದು ಅಂತ ಹೇಳ್ದಂಗೆ ಅದು ಬೇರೆ ಯಾರೂ ಅಲ್ಲ, ನಮ್ಮ ಸುಪ್ರೀತಾ ಪುರಾಣಿಕ್ ಮ್ಯಾಮ್ ಅವರು. ಇವರು ಕುಂದಾಪುರದಾಗ ಭಾರಿ ಹೆಸರು ಮಾಡ್ದಾರ ಮಾರೆ. ಹಂಗಾರೆ ಕೇಂಬ ಸುಪ್ರೀತಾ ಮ್ಯಾಮ್ ಅವರ ಲೈಫ್ ಜರ್ನಿ ಹೆಂಗಿತ್ತು ಅನ್ಕಂಡ್ ಹೇಳಿ, ಕುಂದಾಪುರದಲ್ಲಿ ಬೆಳ್ಕ ಬಂದು ಇವರಿಗೆ ಕುಂದಾಪುರದಲ್ಲಿ ಎಷ್ಟೆಲ್ಲ ಒಂದು ಅಭಿರುಚಿ ಇತ್ತು, ಇಲ್ಲ ಇವರದ್ದು ಹವ್ಯಾಸ ಎಂತ ಇತ್ತು ಅನ್ಕಂಡ್ ಹೇಳಿ ಇವ್ರ ಹತ್ರನೇ ಕೇಳ್ ತಿಳ್ಕೊಂಬ. ನಮಸ್ಕಾರ ಮ್ಯಾಮ್, ನಿಮ್ ಬಗ್ಗೆ ಕೇಂಬುದಂದ್ರೆ ನೀವೀಗ ಪ್ರಸ್ತುತವಾಗಿ ಎಂತ ವರ್ಕ್ ಮಾಡ್ತಿದ್ರಿ ಮ್ಯಾಮ್?
ನಾನು ಒಂದು ನಮ್ಮ ಕುಂದಾಪುರ ಬದಿ ಗಾದಿ ಮಾತೆ ಇತ್ತು, ಎಂತಕ್ಕೆ ಅಂದ್ರೆ ಅಡ್ಗಿ ಮಾಡೋದು ಗಡ್ಗಿ ತೊಳುದು ಅಂದೇಳಿ ಅಷ್ಟೇ.
ಹಾ,
ನಾನೀಗ ಮಾಡ್ತಿಪ್ಪುದಷ್ಟೇ, ಅಡ್ಗಿ ಮಾಡೋದು ಗಡ್ಗಿ ತೊಳುದು. ಅಂದರೆ ಮನೆಗಿಪ್ಪ ಹೆಂಗ್ಸ ಆರ್ ಬರೀ ಮನೆ ಕೂಕಂಡ್ಲ, ಅದ್ರ ಜೊತೆಗೆ ಒಂದಿಷ್ಟು ಹವ್ಯಾಸ ಮೈಗೂಡ್ಸ್ಕೊಂಡಿದ್ದೆ.
ಗಡ್ಗೆ ತೋಳು.
ಅದನ್ನ ಮಾಡ್ಕಂತ ಈಚೆಗೆ ಯಕ್ಷಗಾನಕ್ಕೆ ಹೋತೆ, ಆಚೆ ನಾಟಕಕ್ಕೆ ಹೋತೆ, ಅತ್ತ ಸಂಗೀತ ಇದ್ರು ಹೋತೆ. ಅದ್ರ ಜೊತೆಗೆ ಹಿಂಗೆ ಮಾತಾಡೋಕೆಲ್ಲರು ಕರೆದ್ರು ಹೋಗಿ ಎರಡು ಮಾತಾಡಿ ಬತ್ತೆ. ಶಾಲೆಗಳಿಗೆಲ್ಲ ನಾ ಮೊದಲು ಒಂದು ಟೀಚರ್ ಆಗಿದ್ದೆ, ಈಗ ಟೀಚರ್ ಅಲ್ಲ, ಆದರೆ ಶಾಲೆಗೆಲ್ಲರೂ ಮಕ್ಕಳಿಗೆ ಅಂತಾರು ನಾಲ್ಕು ಮಾತಾಡಿ ಅಂದೇಳಿ ಕರೀತ್ರು, ಅದಕ್ಕೂ ಹೊಯ್ ಬತ್ತಿ. ಹಾಗೆ ನಾಲ್ಕು ಅಕ್ಷರ ಬರೀತಿ ಅಂತಾರು, ಹಾಗೆ ನಂಗೆ ಎಷ್ಟೊತ್ತಿಗೆ ಏನಾರು ಬೇಕಾದ್ರೆ ಬರೀತಿ. ಅದ್ರ ಜೊತೆ ಕುಂದಾಪುರ ಕನ್ನಡ ಹರಟೆ ಅಂದೇಳಿ ನಮ್ದು ಗಮ್ಜಲ್ ಹರಟೆ ತಂಡ ಅಂದೇಳಿ ಕೋಟದಾಗೆ ಇತ್ತು.
ಹಾಯ್.
ನರೇಂದ್ರ ಕುಮಾರ್ ಅವ್ರು ನಡ್ಸ್ಕೊ ಹೋತಿದ್ರು. ಒಂದು 25 ಎಪಿಸೋಡ್ ಆಯ್ತು. ಅದ್ರಾಗೆ ಕಾಯಮ್ಮ ಯು ಚಾನಲಲ್ಲಿ ಬತ್ತಿತ್ತು. ಅದ್ರ ಜೊತೆಗೆ ಬೇರೆ ಬೇರೆ ಕಡೆ ಹರಟೆ ಕರೆದ್ರೆ ಹೋಯ್ ಹರಟೆ ತಂಡದಾಗೂ ನಾನು ಸಕ್ರಿಯ ಸದಸ್ಯ, ಅಲ್ಲಿ ಕೂಡ ಹೋಯ್ ಮಾತಾಡಿ ಬತ್ತೆ. ನೀವಿಲ್ಲಿ ಆಕಾಶವಾಣಿಗೆ ಇವತ್ತು ಕರ್ದಿರಿ, ಆದ್ರೆ ನಾನೊಂದು ನಮ್ಮ ರೇಡಿಯೋ ಕುಂದಾಪುರ ಅಂದೇಳಿ ಕುಂದಾಪುರ ರೇಡಿಯೋ ಆಯ್ತು, ಅಲ್ಲೂ ಹೋಯ್ ಕೂಡ ಒಂದು ನಾಲ್ಕು ಮಾತು ಆಡಿದ್ದಿ ಎಂಬ ಖುಷಿ ಇತ್ತು ಕಾಣಿ.
ಹಂಗಾರೆ ಬಹುಮುಖ ಪ್ರತಿಭೆ ಅಂದ ಹೇಳಕ್ಕ ನಮ್ಮ ಸುಪ್ರೀತಾ ಮ್ಯಾಮ್. ಮ್ಯಾಮ್, ನಿಮ್ದು ಎಜುಕೇಶನ್ ಎಂತ ಕಂಪ್ಲೀಟ್ ಮಾಡಿರಿ ನೀವು? ಅಂದ್ರೆ ಓದದ್ ಎಲ್ಲ, ಎಂತ ಓದಿರಿ? ಅಂದ್ರೆ ಇಷ್ಟು ಚಂದ ಮಾತಾಡ್ತೀರಿ ಅಲ್ಲ, ಎಂತ ಓದಿರಿ ಅನ್ಕಂಡ್ ಹೇಳಿ ಕೇಂಬುಕ್ ನಂಗೂ ಕುತೂಹಲ.
ನಾ ಮಾಡೋದು BCom, ಅದು ಕಲ್ತದ ಕುಂದಾಪುರ ಬಂಡಸಸ್ ಕಾಲೇಜಿಗೆ. ತೆಕ್ಕಟ್ಟೆಗೆ PUC ಮಾಡೋದು ನಾನು, ತೆಕ್ಕಟ್ಟೆ ಪದವಿ ಪೂರ್ವ ಕಾಲೇಜಿಗೆ PUC ಮಾಡಿದೆ. ನಾ ಹುಟ್ಟಿ ಬೆಳೆದೆಲ್ಲ ಈ ನಮ್ಮ ಕುಂದಾಪುರ ಬದಿಯಂಗೆ. ಹಾಗಾಗಿ ಮೊದಲು ಒಂದಿಷ್ಟು ದಿನ ಈ ಕುಂದಾಪುರ ಕನ್ನಡ ಅಂದ್ರೆ ನಂಗೂ ಒಂಚೂರು ಅಲರ್ಜಿ ಇದ್ದಿತ್ತು, ಯಾಕಂದ್ರೆ ಯಾರು ಬ್ಯಾಲಿ ಕೊಡ್ತಿರ್ಲ. ಹಾಗೆ ನಾವು ಒಂಚೂರು ಟಸ್ ಪುಸ್ ಇಂಗ್ಲೀಷ್ ಇಲ್ಲ ಒಂಚೂರು ಒಳ್ಳೆ ಕನ್ನಡ, ಶುದ್ಧ ಕನ್ನಡ ಅಂತಾರೆ ಅದು ಮಾತಾಡ್ಕೊಂಡು ಜೋರು ಆಸೆ ಇದ್ದಿತ್ತು. ಅದಕ್ಕೆಲ್ಲ ಸುಮಾರು ಪ್ರಯತ್ನ ಪಟ್ಟಿದ್ದೆ, ಹಾಗೆ ಮಾತಾಡ್ತಿದ್ದೆ. ಆದ್ರೆ ಎಲ್ಲೇ ಹೋಯ್ಲಿ ಒಂದು ಕುಂದಾಪುರ ಕನ್ನಡ ನಾ ಕುಂದಾಪುರದೊಳ ಅಂದೇಳಿ ಅಚ್ಚೊತ್ತಿಗೆ ಒಂದು ಬತ್ತೇ ಬತ್ತಿತ್ತು, ಎಲ್ಲರೂ ನೀ ಕುಂದಾಪುರದವರ ಅಂದೇಳಿ ಕೇಳ್ತಿಲ್ಲ. ಆಗಲೇ ನಮ್ಮನೆ ಹೇಸಿಗೆ ಹಾಪುದು ಎಂತ ಈ ಕುಂದಾಪುರ ಕನ್ನಡ ಎಲ್ಲಿ ಹೊರ ನಾನು ಬಿಡುದಿಲ್ಲ ದೇವರೇ ಮಗ ಆತಿತ್ತ. ಆರೆ ಈಗ ಅಷ್ಟೇ ಅಭಿಮಾನ, ಅಷ್ಟೇ ಹೆಮ್ಮೆ ಅಂತ ಹೇಳ್ತೆ, ಈ ಕುಂದಾಪುರ ಕನ್ನಡವೇ ನನ್ನ ಕೈ ಹಿಡ್ದಿತ್ತು ಅಂದೇಳಿ.
ಸೊ ಈಗ ನೀವು ಹೇಳ್ರಿ ಮ್ಯಾಮ್, ನಿಮಗೆ ತುಂಬ ಥಿಂಗ್ಸಲ್ಲಿ ಇಂಟ್ರೆಸ್ಟ್ ಇತ್ತು ಅನ್ಕೊಂಡು ಹೇಳಿ, ಲೈಕ್ ಯಾವುದೆಲ್ಲ ಸೆಕ್ಟರ್ಸಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇತ್ತು?
ಒಂದು ನಮ್ಮನೆ ಹ್ಯಾಂಗೆ ಅಂದು ಹೇಳ್ರೆ ಸಂಬಾರ ಬಟ್ಲು ಕಣಗೆ ಎಲ್ಲ ಬದಿಗೂ ಹೋಪ ಅಂದೇಳಿ. ಇಲ್ಲಿ ಒಂಚೂರು ಹಾಡು ಕೇಂದ್ರ ಕೂಡ ಹಾಂ ಇದನ್ನೊಂದು ಸ್ವಲ್ಪ ಕಲ್ತಿದ್ನಲ್ಲ, ಅಲ್ಲೆಲ್ಲರೂ ಒಂಚೂರು ಕುಣಿತ ಕಂಡ್ರು ಕೂಡ ಅಲ್ಲೂ ಒಂದು ಎರಡು ಹೆಜ್ಜೆ ಹಾಕುವ. ಸ್ವಲ್ಪ ಎಂತ ಅಂದರೆ ಕ್ರಿಯೇಟಿವ್ ಏನಾರು ಒಂದು ಹೊಸತನ ಮಾಡ್ಕಂದೇಳಿ. ಇತ್ತು ಹಾಡೊಂದೇ ಕಲ್ತ್ಕಡೆ ಅದ್ರಾಗೆಲ್ಲ ಹಾಡು ಕಲ್ತ್ರು ಕೂಡ ಅದ್ರಾಗ ಒಂದು ಹೊಸ್ತೆ ಅಂತಾರೋ ತಕೊಬರ್ಕ. ಹಂಗಾಗಿ ಈಚೆಗೆ ನಾನು ಹೇಳ್ದಂಗೆ ಈಚೆ ಸಂಗೀತವೂ ಕಲ್ತಿದ್ದೆ ನಾನು, ಯಕ್ಷಗಾನವೂ ಕಲ್ತಿದ್ದೆ, ನಾಟಕವೂ ಅವಕಾಶ ಸಿಗ್ದಲ್ಲೆಲ್ಲ ಮಾಡಿದ್ದೆ, ರಂಗಾಂಕುರ ನಾಟಕದಲ್ಲಿ ಕೂಡ ಪ್ರಶಸ್ತಿ ಬಂದಿತ್ತು, ಇದೆಲ್ಲ ಮಾಡಿದ್ದೆ. ಅಂದ್ರೆ ಆಸಕ್ತಿ ಅಂದರೆ ಸುಮ್ಮನೆ ಕೂಕಂಕಾಗ ಏನಾರು ಹೊಸದು ಮಾಡ್ತಾ ಇರ್ಕ. ಈಗ ಕೊರೋನಾ ಕಾಲ ಬಂತು, ಮನೆ ಸುಮ್ಮನೆ ಕೂಕಂಡ್ಲೆ ನಾನು ಅಷ್ಟೊತ್ತಿಗೆ ಸುಮಾರು ಮಸ್ತ್ ಹಾಡು ಬರ್ದೆ, ಹಾಡು ಬರ್ದು ಹಾಗೆ ಇಡ್ಲಿಲ್ಲ, ಅದಕ್ಕೆ ರಾಗ ಹಾಕಿ ಅದನ್ನೊಂದು ವಿಡಿಯೋ ಮಾಡಿ ನಂದೇ ಯೂಟ್ಯೂಬ್ ಚಾನೆಲಿಗೆ ಹಾಕಿದೆ.
ಹ್ಮ್ ಹ್ಮ್
ಅಂತೂ ಸುಮ್ಮನೆ ಕೂಕಂಕಾಗ ಎಂತಾರು ಒಂಚೂರು ಮಾಡ್ತಾ ಕೈಕಲ್ ಹೊಂದಕ್ಕಂತಾರಲ್ಲ ಹಾಗೆ ಹಾಗೆ ಅದ್ರ ಜೊತೆ ಮಂಡಿಗೂ ಕೆಲಸ ಕೊಡ್ಕ. ಬರೀ ಮಂಡಿ ಅಂತ ಹೇಳ್ತಾರೆ, ಖಾಲಿ ಮಂಡಿ ಯಾವತ್ತು ಚಿಂತೆ ಗೂಡಂಬ್ರ, ಹಾಂಗೆ ಬಿಡುಕಾಗ ಖಾಲಿ ಮಂಡಿ ಬಿಡುಕಾಗ ಒಂದಿಷ್ಟು ಅಂತಾರು ಕೆಲಸ ಮಾಡ್ತಾ ಇರ್ಕಂದೇಳಿ ಪ್ರತಿಯೊಂದ್ರೊಳಗೆ ಆಸಕ್ತಿ.
ಹ್ಮ್
ನಂಗೆ ಯಾವುದು ಆಸಕ್ತಿ ಇಲ್ಲ ಅಂದಿಲ್ಲ. ಈಚೆ ಬರೋಕೆ ಯಾರು ಕೂತ 4 ದಿನ ಅದನ್ನು ಮಾಡ್ತೆ, ಅದು ಮಾಡುವ ನನಗೆ ಖುಷಿ ಇತ್ತು. ಏನೋ ಹೊಸ್ತು ಕಂಡು ಕೂಡ ನಾನು ಯಾಕೆ ಪ್ರಯತ್ನ ಮಾಡೋಕ್ಕಾಗ ಅಂಥೇಳಿ ಅಂತ ಅದನ್ನು ಮಾಡೋಕೆ ಹೊರಟೆ. ಹಾಗಾಗಿ ಇದು ಮಾತ್ರ ನಾ ಮಾಡ್ತೆ, ಅದು ಮಾತ್ರ ಮಾಡ್ತಾ ಇಲ್ಲ, ಎಲ್ಲ ಅವಕಾಶ ಇತ್ತು ಅದನ್ನು ಮಾಡ್ಕೊಂಡು ಹೋಗ್ತಾ ಬಂದದ್ದು. ಹಾಗಾಗಿ ಇಷ್ಟು 4 ಹೆಜ್ಜೆ ಮುಂದೆ ಬಪ್ಪಕ್ಕೆ ನಂಗೆ ಸಾಧ್ಯ ಆಯಿತು ಅಂತೇಳಿ ಹೇಳೋ ಖುಷಿ ಪಡ್ತೆ.
ಕೇಳಿ ಯಾರೆಲ್ಲ ಕಾರ್ಯಕ್ರಮ ಕೇಂತಿದ್ರಿ ಮ್ಯಾಮಿನ್ ಕೇಂಡ್ ಇನ್ಸ್ಪೈರ್ ಆಯ್ಕೆ ಎಂತಕಂದ್ರೆ ಬಹುಶಃ ಈಗ ಎಷ್ಟೋ ಜನ ವಿದ್ಯಾರ್ಥಿಗಳೇ ಇರ್ಲಕ್ಕೋ ಒಂದಿನ ರಜೆ ಸಿಕ್ತಂತ ಹೇಳ್ರೆ ಮನೆಗೆ ಲೈಕ್ ಮಾಡಿ ಒಂದು ಮುಚ್ಚೈಕ ಮಲ್ಕಂಬ ಇವತ್ತು ಗಡತ್ತು ನಿದ್ರಿ ಮಾಡಿ ಉಣ್ಕ ನಾಳೆಗೆ ಎತ್ಕ ಕಾಲೇಜಿಗೆ ಹೋಪ ಅನ್ಕಂತ. ಅದೇ ಮ್ಯಾಮನ್ ಕೇಂಡ್ರೆ ಈಗ ಮ್ಯಾಮ್ ಹೇಳ್ತ್ರ ಇಲ್ಲ ಸಿಕ್ಕತ್ತಾ ಟೈಮ್ ಸಿಕ್ದಲೆ ಅಂತಾರು ಬರೀನಿ, ನಿಮ್ಮ ತಲೆಗೆ ಕೆಲಸ ಕೊಡಿ, ಕೆಲಸ ಮಾಡಿ ಅನ್ಕಂಡು ಹೇಳಿ. ಬಹುಶಃ ಎಷ್ಟೋ ಜನ ಇವರಿಂದ ಇನ್ಸ್ಪೈರ್ ಆಯ್ಕ ಅನ್ಕಂಡು ನಾನು ಅನ್ಕಂತೆ. ಹ್ಯಾಟ್ಸ್ ಆಫ್ you ma'am, ನಿಜವಾಗ್ಲೂ ಹೇಳ್ತಿದ್ದೆ. ನೀವು ಹೇಳ್ರಿ, ನಾನು ಕೊರೋನಾ ಟೈಮಾಗ ಮನೆಗೆ ಕೂತ್ಕೊಂಡು ಒಂದು ಹಾಡು ಬರ್ದಿದ್ದೆ, ನಾನೇ ಅದಕ್ಕೆ ರಾಗ ಸಂಯೋಜನೆ ಮಾಡಿದೆ ಅನ್ಕಂಡೆಲ್ಲ ಹೇಳಿ. ನೀವು ಬರ್ದದ್ದು ಯಾವ್ದಾದ್ರು ಒಂದು ಹಾಡಿನ ಸಣ್ಣ ತುಣುಕ್ ಹೇಳ್ಬೋದಾ?
ಖಂಡಿತ ಹೇಳಕ್ಕ. ಒಂದು ಮೊದಲು ಮುಂಚೆ ನಾನು ಹರಟೆಗೆ ಹೊರಡ್ತಾ ಒಂದು ಹಾಡು ಹಾಡೋದು, ಹಳಿ ಕಾಲ ಒಳ್ಳೇದ ಅಥವಾ ಈಗಿನ ಕಾಲ ಒಳ್ಳೇದ ಅಂಥೇಳಿ ಅದ್ರ ಬಗ್ಗೆ ಒಂದು ಹಾಡು ಬರೆದಿದ್ದೆ.
ಈಗಿನ ಕಾಲ ಒಳ್ಳೆ. ಹಾಂ,
ಅದ್ರ ಜೊತೆ ಕೊರೋನಾದಲ್ಲಂತೂ ಭಾರಿ ಬೇಕಾದ್ದೇನು, ನಾವೆಲ್ಲ ಮನೆ ಕೂಕೊಂಡಿತ್ತು, ಯಾಗಳಿಗೆ ಇದು ಮುಗಿದು ಹೊತ್ತೋ ಗೊತ್ತಿಲ್ಲ, ಎಷ್ಟೊತ್ತಿ ನಾವು ಹೊರಗೆ ಹೊತ್ತೋ ಗೊತ್ತಿಲ್ಲ, ಅಲ್ಲಿ ಕಂಡ್ರೆ ಕೊರೋನಾ, ಇಲ್ಲಿ ಕಂಡ್ರೆ ಅವ್ರನ್ನ ತಗೊಂಡೋಯ್ರೆ ಕ್ವಾರಂಟೈನ್ ಮಾಡಿರ, ಇಲ್ಲ ಆಸ್ಪತ್ರೆ ತಗೊಂಡೆ ಹಾಕಿರ, ಇದು ನಮ್ಮನೆಗೆ ಅದು ಪರಿಸ್ಥಿತಿ.
ಪುರ್ಸೊತ್ತು. ಹೌದೌದು,
ನನ್ನ ಅತ್ತಿನ ತಗೊಂಡೆ ಆಸ್ಪತ್ರೆ ಯಾವುದೋ ಆಸ್ಪತ್ರೆ ಬಿಟ್ಟರೆ ಆಗ್ಲಿಗೆಲ್ಲ ಒಂಥರ ತಲೆ ಬಿಸಿ, ಅವ್ರ ಮನೆ ಬತ್ರು ಇಲ್ಲ, ನಮಗಂತೂ ಕಾಮ್ ಬಿಡುವುದಿಲ್ಲ, ಅವ್ರ ಮನೆ ಬತ್ರು ಇಲ್ಲ, ಅವ್ರು ಹ್ಯಾಂಗೆ ಕಳ್ದಿಪ್ಪರ ಆ ದಿನಗಳ. ಅಷ್ಟೊತ್ತಿಗೆಲ್ಲ ಒಂಥರ ಈ ದಿನ ಹ್ಯಾಂಗೆ ಮುಗೀತು ದೇವ್ರೆ ಅನ್ಕೊಂಡು ದೇವರಲ್ಲಿ ಒಂದು ಭಿನ್ನಹ ಮಾಡ್ಕೊಂಡದ್ದು. ನಾನೇ ಬರದ್ದು ಹಾಗೆ ಒಂದು ರಾಗ ಹಾಕದ್ದು.
ಹೇಳಿ.
ಶಿವನೇ ಬಾ ಶಂಕರನೇ ಬಾ ಗಂಗಾಧರನೇ ಬೇಗ ಬಾ, ಶಿವನೇ ಬಾ ಶಂಕರನೇ ಬಾ ಗಂಗಾಧರನೇ ಬೇಗ ಬಾ, ನಿನ್ನ ನಂಬಿದ ಭಕ್ತರು ಸಂಕಷ್ಟವ ಪಡುತಿಹರು, ಬಾರಯ್ಯ ಇಳೆಗೆ ಬಾರಯ್ಯ, ತೋರಯ್ಯ ಕೃಪೆಯ ತೋರಯ್ಯ. ಕಾಣದ ವೈರಾಣು ಜಗವ ಆವರಿಸಿಹುದು, ದುಡಿವ ಕೈಗಳಿಗೆ ಬೇಡಿಯ ತೊಡಿಸಿಹುದು, ಬದುಕ ಬಂಡಿಯೋ ಸಾಗಲೇಬೇಕಲ್ಲ, ದಿಕ್ಕು ಕಾಣದೆ ಕಂಗೆಟ್ಟಿಹನಯ್ಯ ಬಾರಯ್ಯ ಇಳೆಗೆ ಬಾರಯ್ಯ, ತೋರಯ್ಯ ಕರುಣವ ತೋರಯ್ಯ.
ವಾ, ಎಷ್ಟು ಚಂದ ಬರ್ದಿರಿ ಮ್ಯಾಮ್. ಆ ಲೈನ್ ಅಂತೂ ಬದುಕು ಬಂಡಿಯ ಸಾಗಲೇಬೇಕಲ್ಲ ಅನ್ಕಂಡು ಹೇಳಿ, ದೇವರೇ ಬಂದು ನನ್ನ ಬದುಕನ್ನ ನಡ್ಸಿಕೊಡು ಅನ್ಕಂಡು ಹೇಳಿ ಕೇಂತ್ರಿ ಅಲ್ಲ, ಕೇಂಬು ಖುಷಿ ಆಯ್ತು. ನಿಮ್ಗಿದು ಮುಂಚಿಂದ ಅಂದರೆ ಸಣ್ಣರಿಪ್ಪತ್ತಿಗಿಂದನೂ ಹಿಂಗಿಂದೆಲ್ಲ ಕವನ ಇಲ್ಲ ಹಾಡೆಲ್ಲ ಬರ್ದ ಅಭ್ಯಾಸವಾ, ಇಲ್ಲ ಈಗ ಈಗ ಶುರು ಮಾಡ್ಕೊಳದ?
ನನಗೆ ಡ್ಯಾನ್ಸಿಗೆಲ್ಲ ಹೋತಿದ್ದೆ, ಹಾಡು ಕವನೆಲ್ಲ ಬರದ್ದೇ ಇಲ್ಲ ನಾನು ಹೋತಿದ್ದೆ.
ಹಾಂ,
ಬಟ್ ಸಾಹಿತ್ಯ ಕೇಂಬು ಖುಷಿ ಇದ್ದಿತ್ತು, ಹಾಡುಗಳು ಕೇಂಬುದು, ಹಾಡು ಕಲುವುದು. ಮೊದಲಲ್ಲಿ ಈ ಯೂಟ್ಯೂಬ್ ಅಂತಿಲ್ಲ, ಎಲ್ಲೋ ಯಾರೋ ಕ್ಯಾಸೆಟ್ ಹಾಕೋದು ಕೇಂಬುದು, ಇಲ್ಲದ ದೇವಸ್ಥಾನದ ಪಕ್ಕ ಮನೆ ಇದ್ದಿತ್ತು, ಅಲ್ಲೆಲ್ಲ ಭಜನೆ ಹಾಡುಗಳು ಹಾಕ್ತಿದ್ರು.
ಹೌದೌದು.
ಸೋಮವಾರ ಗೇಮರ್ ಅಂದರೆ ಅಲ್ಲಿ ಪ್ಲೇ ಮಾಡ್ತಿದ್ರು, ಹಾಡನ್ನೆಲ್ಲ ಹಾಕ್ತಿದ್ರು. ಅದನ್ನೆಲ್ಲ ಕೇಂಡು ಬರ್ಕಂದು, ಅಲ್ಲಿ ಹಾಡು ಬತ್ತಿದ್ದಂಗೆ ಇಲ್ಲಿ ಪುಸ್ತಕದಲ್ಲಿ ಬರ್ಕಂದು, ಅದೊಂಥರ ಚಟ. ಎಷ್ಟೋ ಪುಸ್ತಕ ಈಗ ಬರ್ದು ಬರ್ದು ಇಟ್ಟು ಪುಸ್ತಕ ಇತ್ತು, ಅದೆಲ್ಲ ಕಾಂಬಾಗ ಆಗಳಿಗೆ ನಾವು ಆ ಥರ ಬರ್ಕಂತ. ಈಗ ಅಂಥ ಪರಿಸ್ಥಿತಿ ಇಲ್ಲ. ಯೂಟ್ಯೂಬಲ್ಲಿ ಎಷ್ಟೊತ್ತಿ ನಮಗೆ ಈಗ ಗೂಗಲಿಗೆ ಹೊರ ಅಲ್ಲಿ ಸಿಕ್ಕತ್ತೆ, ಎಲ್ಲಿ ಕಂಡ್ರೆ ನಮ್ಮ ಸಾಹಿತ್ಯವೇ ಸಿಕ್ಕತ್ತೆ, ಸ್ಕ್ರೀನ್ಶಾಟ್ ಹೊಡ್ಕೊಂಡ್ರೆ ಸೈ, ಇಟ್ಕೊಂಡ್ರೆ ಸೈ, ಅಷ್ಟೆಲ್ಲ ಕಷ್ಟಪಡೋದು ಬೇಡ. ಆದರೆ ಹೇಳೋದು ಆ ಕಷ್ಟದ ದಿನ ಈಗ ಇಲ್ಲ. ಆದರೂ ಮಕ್ಕಳು ಈಗ ಒಂಥರ ಸೋಮಾರಿ ಆಯ್ರಿ, ಯಾಕಂದ್ರೆ ಮೊಬೈಲ್ ಕೈ ಬಂದಿತ್ತು ಸಾಮಾನ್ಯ.
ಹ್ಞೂ
ಅಂದರೆ ಮೊದಲು ಅಷ್ಟು ಓಡಾಡ್ಕೊಂಡು ಏನಾರು ಮಾಡ್ಕ ಹೋಯ್ಕ, ನಾನು ಒಂದು ಸ್ಪರ್ಧೆ ಇದ್ರೆ ಅಲ್ಲಿ ಹೋಯ್ಕ, ಅಥವಾ ಇನ್ನೆಂಥರು ಒಂದು ಕಾರ್ಯಕ್ರಮ ಇದ್ರೆ ಅಲ್ಲಿ ಹೋಗಿ ನನಗೆ ಸಾಧ್ಯ ಆದ್ರೆ ಒಂದು ಹಾಡು ಸಿಕ್ಕಿದ್ರೆ ಹಾಡಿ ಬಪ್ಪುದು, ಇಲ್ಲ ಎರಡು ಮಾತಾಡೋ ಸಿಕ್ಕಿದ್ರೆ ಮಾತ್ರ.
ಹ್ಞೂ
ಈಗ ಮಾತಾಡೋದೊಂದು ಕೂಡ ನೆನಪಾತು. ಈಗ ಇಷ್ಟು ಮಾತಾಡ್ಕರೆ ನಮ್ಗೆ ಎಷ್ಟೋ ಸೌಲಭ್ಯ ಇತ್ತು, ಪುಸ್ತಕ ಬೇಕಾದಂಗೆ ತಕೊಂಡಿತ್ತು ಇಟ್ಟಿತ್ತು.
ಹ್ಞೂ
ಮೊದಲೆಲ್ಲ ಪುಸ್ತಕ ಮನೆಗಿಲ್ಲ, ಎಲ್ಲೋ ಒಂದು ಭಾಷಣ ಮಾಡ್ತಾರೆ ಇದ್ದಿ, ಎಲ್ಲಿ ಮಾಸ್ಟ್ರ್ ಇದ್ರಿ, ಟೀಚರ್ ಇದ್ರಿ, ಇಲ್ಲ ಯಾರೋ ದೊಡ್ಡೋಳು ಅಕ್ಕ ಯಾರಿದ್ಲು ನಮ್ಗಿಂತ ದೊಡ್ಡವರಿದ್ರು, ಅವ್ರು ಒಂಚೂರು ನಮ್ಮ ನಾಲ್ಕು ಅಕ್ಷರ ಬರ್ದು ಕೊಡ್ತಾರೆ.
ಹುಡ್ಕ ಹೋಯ್.
ಅವ್ರನ್ನೆಲ್ಲ ಹಿಡ್ಕೊಂಡು ಅವ್ರು ಸಾಯಂಕಾಲ ಬಪ್ಪಷ್ಟೊತ್ತಿಗೆ ಅವ್ರ ಮನೆಗೆ ಹೋಗಿ ಕೂತ್ಕೊಂಡು ಅವ್ರಿಗೆ ಎಷ್ಟ್ರಾಗ್ಲಿ ಕೊಟ್ಟಿತ್ತೇನೋ, ನಮಗೊಂದು ಭಾಷಣ ಬರ್ಕೊಡಿ, ನಮಗೊಂದು ಪ್ರಬಂಧ ಬರ್ಕೊಡಿ ಅಂತ ಅದನ್ನೆಲ್ಲ ಬರ್ಕ ಬಂದು ತಕೊಂಡು ಬಂದು ಕಲ್ತು ನಾವು ಒಂದು ವೇದಿಕೆಯಲ್ಲಿ ಹೋಗಿ ಮಾತಾಡೋದು. ಆಗ ಎಣ್ಸಿದಾಗ ಈಗ ಬರ್ಕೊಡ್ತೆ ಮಕ್ಕಳೇ ಮಾಡಿ ಅಂದ್ರೆ ಮಾಡೋದು ಕಷ್ಟ ಆಯ್ತು. ಅಂದರೆ ಅಷ್ಟು ಇಂಟ್ರೆಸ್ಟ್ ಕಡಿಮೆ, ತುಡಿತ ಕಡಿಮೆ ಆಯಿತು ಮಕ್ಕಳಲ್ಲಿ ಅಂತ.
ಹ್ಞೂ
ಆ ಮೊದಲು ಒಂದು ತುಡಿತೈತೆ, ನಾನೆಂತ ಒಂದು ಮಾಡ್ಕ, ನಾನೆಂತ ಒಂದು ಮಾಡ್ಕೊಂಡು ತುಡಿತೈತೆ. ಆ ತುಡಿತ ಸದಾ ಇರ್ಕ, ಆಗ ಮನುಷ್ಯ ಹೊಸ್ತು ಕಲಿತಾ ಹೋತಾ ಅಂದೇಳಿ ಹೇಳೋದು. ಆ ತುಡಿತದಲ್ಲಿ ನಾನು ಮೊದಲಿಂದ ಬರೀಲಿಲ್ಲ, ಆದರೆ ಇತ್ತೀಚೆಗೆ ಒಂದು ನಂಗೆ ಬೇಕಾದಾಗ ಅವಕಾಶ ಇದ್ದಾಗ ಏನೋ ನಾಲ್ಕು ಸಾಹಿತ್ಯ ನಂಗೆ ಬೇಕು, ಯಾರನ್ನೋ ಕೆಂಪಿಂತ ನಾನೇ ಬರೀತೆ ಅಂಥೇಳಿ ಆ ಒಂದು ಪ್ರಯತ್ನದಲ್ಲಿ ಬರೋಕೆ ಶುರು ಮಾಡೋದು ಬಿಟ್ಟರೆ ನಾನೇನು ಮಸ್ತ್ ಬರ್ದೋಳಲ್ಲ ಮಾಡ್ದೋಳೆ. ಹಾಗೆ ನಂಗೆ ಏನು ಬೇಕು ಲೇಖನಿ ಬರೀತೆ, ಯಾರು ಏನು ಕೇಂದ್ರು ಬರ್ಕೊಡ್ತೆ, ಯಾವ ಟೈಮಿಗೆ ಏನು ಕೇಂದ್ರ ಅದನ್ನು ಬರ್ಕೊಡ್ತೆ.
ಹ್ಞೂ
ಅದು ಇತ್ತೀಚೆಗೆ ಬಂದಂಥ ಒಂದು ಹವ್ಯಾಸ ಅಂತ ಹೇಳಕ್ಕೆ, ಮೊದಲಿಂದ ನಾನು ಮಾಡ್ಕೊಂಬರಲಿಲ್ಲ.
ಸೊ ಕವಿಗೋಷ್ಠಿ ಬಗ್ಗೆ ಬಪ್ಪ ಈಗ. ಸೊ ಕವಿಗೋಷ್ಠಿನ ಮಾಡ್ರಿ ಅನ್ಕಂಡು ಹೇಳ್ರಿ, ಅದ್ರ ಬಗ್ಗೆ ನೀವು ಹೇಳುದಾರೆ ಅಂತ ಹೇಳ್ತ್ರಿ ಮ್ಯಾಮ್.
ಕವಿಗೋಷ್ಠಿ ಹಾಗೆ ಒಂದು ನಾನು ಹೇಳ್ದೆ ಹೊಸತನ, ನಾನೊಂದು ಬರೀಲಕ್ಕ, ನಾನೊಂದು ಹೊಯ್ಲಕ್ಕ, ಹೀಗೆಲ್ಲ ಬರೀತಿದ್ನಲ್ಲ, ಒಂದು ಧೈರ್ಯ.
ಹ್ಮ್ ಹ್ಮ್
ಹಾಂ, ಇದು ಇಂಥದ್ದು ಬರೆದ್ರೆ ಬರ್ದದ್ದು ಲೈಕ್ ಆಯ್ತು, ಕೆಲವ್ರು ಇಲ್ಲ ಕಂಡೋರೆಲ್ಲ ಹಾಂ ಕೇಂಡೋರು ಲೈಕ್ ಆಯ್ತು, ಕೆಲವೆಲ್ಲ ವಿಡಿಯೋ ಮಾಡಿ ಹಾಕಿದ್ದೆ, ಕೆಲವಲ್ಲಿ ಇಲ್ಲಿ ಹೇಳದಿದ್ದರೆ ಲೈಕ್ ಆಯ್ತು ಅಂತ ಹೇಳಿದ್ರೆ ಹಂಗೆ ನಾನು ಒಂದು ಪ್ರಯತ್ನ ಕವಿಗೋಷ್ಠಿಗೆ ಹೊಯ್ಲಕ್ಕಲೆ ಅಂತೇಳಿ ಒಂದು ಪ್ರಯತ್ನ. ಮೊದಲು ಮುಂಚೆ ನಾನು ಅದನ್ನು ಮಾಡೋದು ಕೂಡ ಕೋಟ ಕಾರಂತ ಥೀಮ್ ಪಾರ್ಕ್ಗೆ ವಿಶ್ವ ತಾಯಂದಿರ ದಿನಾಚರಣೆ ಅಂದೇಳಿ ಮಾಡ್ತಾರಲ್ಲ, ಮಹಿಳಾ ದಿನಾಚರಣೆ ಮಾಡ್ತಾರೆ, ಅದ್ರಾಗ ಒಂದು ಕವಿಗೋಷ್ಠಿ ಫಸ್ಟ್ ಹೋದೆ ನಾನು.
ಥೀಮ್ ಪಾರ್ಕ್. ಹಾಂ
ಅದು ಗೃಹಿಣಿ ಬಗ್ಗೆಯೇ ಬರೆದಿದ್ದೆ, ಅದು ಗೃಹಿಣಿ ಬಗ್ಗೆ ಬರೆದು ಅಲ್ಲಿ ಫಸ್ಟ್ ಮಾಡೋದು.
ಹಾಂ
ಹೋದ ವರ್ಷ ಮತ್ತು ವಾಪಸ್ ಈ ವರ್ಷ ಹೋಗಿದ್ದೆ. ಅದಲ್ಲ ಕುಂದಾಪುರ ಕನ್ನಡ ಸಾಹಿತ್ಯ ಸಮ್ಮೇಳನ, ಅದ್ರಾಗ ಒಂದು ಕವಿಗೋಷ್ಠಿಗೆ ಹೋದೆ. ಹಾಗೆ ಅದೊಂದು ಬೇರೆ ಬೇರೆ ಅಲ್ಲಿಂದ ಮತ್ತೊಬ್ಬರು ಹೋದ ವರ್ಷ ಒಂದು ಮಂಗಳೂರಾಗ ಒಂದು ಕರೆದಿದ್ದಿದ್ರು ಕವಿಗೋಷ್ಠಿಗೆ, ಅಲ್ಲಿ ಹೋದೆ.
ಕವಿಗೋಷ್ಠಿ.
ಅಂದರೆ ಅಪರೂಪಕ್ಕೆ ಎಲ್ಲಿಯೋ ಕರೆದಲ್ಲಿ ನಾನು ಒಂದು ಪ್ರಯತ್ನ ಕರೆದಾಗ್ಲಿಗೆ ಹೋಗಿ ಮಾಡಿ ಬತ್ತೆ. ಒಂಥರ ಹೊಸತನ ಇರುತ್ತೆ, ಒಂದಿಷ್ಟು ಕವಿಗಳ ಇದು ಹಾಡುಗಳನ್ನು ಅವರ ಬರೆದ ಕವಿತೆಗಳನ್ನೆಲ್ಲ ಕೇಳತ್ತಲ್ಲ, ಕೇಳಿದಾಗ ನಮಗೊಂದಿಷ್ಟು ಏನೋ ಹೊಸ ವಿಷಯ ಸಿಕ್ಕತ್ತೆ.
ಖುಷಿ ಆಯ್ತು. ಹ್ಮ್ ಹಾಂ ಹೌದು, ಅದೇ ಮ್ಯಾಮ್,
ಹಂಗೆ ಎಲ್ಲೂ ಹೋತೆ, ಎಲ್ಲಿಯೂ ತೀರಾ ಬರಲಿಲ್ಲ ಅಂತ ಆಗಲಿಲ್ಲ, ಒಂದು ಸಾಮಾನ್ಯ ಎಲ್ಲರ ಒಂದು ಜನರನ್ನು ಮುಟ್ಟಿದ್ದೆ ಎಂಬ ತೃಪ್ತಿ ನಂಗಿತ್ತು.
ತಿಳ್ಕೊಂಡ್ಬೇಕೆಂಬುವಂತಹ ಹಸಿವು ನಮ್ಮಲ್ಲಿದ್ದರೆ ಬಹುಶಃ ಎಲ್ಲಿಗೆ ಹೋರು ಕೂಡ ಅಲ್ಲಿ ಸಿಕ್ಕುವಂತಹ ಮಾಹಿತಿ ನಮ್ಗದು ಉಪಯೋಗಕ್ಕೆ ಬಂದೇ ಬರ್ತದೆ ಅನ್ಕಂತೆ.
ಏನಾರು ಒಂಚೂರು ಕಲ್ತ್ಕೊಬತ್ತು. ಹೌದು
ಇನ್ನೊಂದು ನಾನು ಕೇಳ್ಪಟ್ಟೆ, ನಮ್ಮ ಸುಪ್ರೀತಾ ಮ್ಯಾಮ್ ಅವ್ರು ಯಾವುದೋ ಫಿಲ್ಮಲ್ಲೆಲ್ಲ ಆ್ಯಕ್ಟ್ ಮಾಡಿರ ಅನ್ಕಂಡು ಹೇಳಿ, ಹೌದಾ ಮ್ಯಾಮ?
ಹೌದು, ನಮ್ಮ ಬದಿಯರೇ ತೆಗೆದ
<laughs> ಯಾವ ಫಿಲ್ಮ್?
ಮಾಡೋಕ್ಕೆ ಸುಮಾರು ಕಿರುಚಿತ್ರವೆಲ್ಲ ಮಾಡಿದ್ದೆ, ಕೆಲವೆಲ್ಲ ಬಂತು ಕೆಲವೆಲ್ಲ ಬರಲ್ಲ. ಆದ್ರೆ ಇದು ಕೋಟೇಶ್ವರದ ಒಬ್ಬರು ನಿರ್ದೇಶಕರು ಇಲ್ಲಿ ಕುಂದಾಪುರದಲ್ಲೇ ರಿಲೀಸ್ ಆಯ್ತು.
ಹ್ಞೂ
ಬಟ್ ಅವ್ರಿಗೆ ಅದರಿಂದ ಮುಂದೆ ತಕೋಕ ಇಲ್ಲ, ಯಾಕಂದರೆ ಫೈನಾನ್ಷಿಯಲ್ ಇದು ಪ್ರಾಬ್ಲಮ್.
ಇಲ್ಲ. ಹ್ಞೂ ಹ್ಞೂ
ಬಟ್ ಅದ್ರಾಗ ಮಾಡಿದ ಒಂದು ಟೀಚರ್ ರೋಲೇ ಸಿಕ್ಕಿತ್ತು ನಂಗೆ. ಎಲ್ಲರೂ ಖುಷಿ, ಯಾಕಂದ್ರೆ ಹೊರಗಡೆ ಹೋದ್ರೆ ಕೆಮ್ಮದು ಒಂದೇ, ನೀವು ಬ್ಯಾಂಕ ಕೆಲಸ ಮಾಡ್ತೀರಿ ಟೀಚರ್ ಅಂದೇಳಿ ಎರಡೇ ಕೆಮ್ಮದು, ಎಂತಕ್ಕೂ ಗೊತ್ತಿಲ್ಲ, ನಾನು ಸೊಡ್ಡು ಕಂಡ್ರೆ ಹಂಗೆ ಅನ್ಸುತ್ತೆ ಅಂತ ಅನ್ಗೊತ್ತಿಲ್ಲ, ಅಥವಾ ನಾ ಇಪ್ಪು ರೀತಿ ಕಂಡ್ರೆ ಹಂಗೆ ಅನ್ಸುತ್ತೋ ಗೊತ್ತಿಲ್ಲ.
ಹಾಂ ಟೀಚರ್.
ಅಲ್ಲಿ ಕೊಟ್ಟ ಟೀಚರ್ ರೋಲ್ ಅದನ್ನು ಚಂದ ಮಾಡಿದೆ. ಮಾಡರ್ನ್ ಮಹಾಭಾರತ ಅಂದೇಳಿ ಮಕ್ಕಳನ್ನ ಇಟ್ಕೊಂಡು ಮಕ್ಕಳ ಒಂದು ಬೆಳವಣಿಗೆ ಹೆಂಗಾತಂಬು ಥರದಲ್ಲಿ ಒಂದು ಪಿಕ್ಚರ್ ಅದು ತುಂಬ ಚಂದ ಪಿಕ್ಚರ್ ಆ್ಯಕ್ಚುಲಿ.
ಹಾಂ
ಅದು ಕೆಲವೊಂದು ಅಡಚಣೆಯಿಂದ ಅದು ಮುಂದೆ ಹಾಕಲಿಲ್ಲ, ಅವ್ರೇನು ಯೂಟ್ಯೂಬಲ್ಲಿ ಬಿಡುವ ಒಂದು ಆಲೋಚನೆ ಇತ್ತು, ಬಿಟ್ಟಾಗ್ಲಿಗೆ ಜಗಜ್ಜಾಹಿರ ಆಗ್ತದೆ ಆಗ್ಲಿಗೆ ಒಂಚೂರು.
ಹ್ಞೂ
ಈಗ ನಾನು ಅದ್ರಾಗಿದ್ದೆ ಅಂತಂದರೆ ಕುಂದಾಪುರ ಬದಿಯವರಿಗೆಲ್ಲ ಗೊತ್ತಾಯ್ತು ಅದ್ರಾಗ ಒಂದು ಮಾಡಿದ್ದೆ ಅಂದೇಳಿ, ಹೊರ ಬದಿಯವರಿಗೆ ಇನ್ನೂ ಅದನ್ನು ಮುಟ್ಲಿಲ್ಲ, ಮುಟ್ಟೋ ಪ್ರಯತ್ನದಾಗ ಅವ್ರು ಮಾಡ್ತಾಯಿದ್ರು, ಅದು ಸಕ್ಸಸ್ ಆಯ್ಲಿ ಅವ್ರಿಗೆ ಅಂದೇಳಿ ಈ ಮೂಲಕ ಹಾರೈಸ್ದೆ.
ಹಾಂ ಹಾಂ ಹೌದು. ಆಕಾಶವಾಣಿ ಕೇಂತಿದ್ದಾರೆಲ್ಲ ಕೇಣಿ, ಮಾಡರ್ನ್ ಮಹಾಭಾರತ ಅನ್ಕೊಂಡು ಒಂದು ಫಿಲ್ಮ್ ಇತ್ತು, ಅದ್ರಲ್ಲಿ ಇವ್ರು ಕೂಡ ಆ್ಯಕ್ಟಿಂಗ್ ಮಾಡಿರನ್ಕ ಹೇಳ್ರು. ತುಂಬ ಒಳ್ಳೆ ಪ್ರತಿಭೆ ಮ್ಯಾಮ್ ನೀವು. ಎಂತಕ್ಕಂದರೆ ಆಚೆಗೆ ಹಾಡು ಹೇಳ್ತ್ರಿ, ಈಚೆಗೆ ಡ್ಯಾನ್ಸ್ ಮಾಡ್ತ್ರಿ, ಈಚೆಗೆ ಇಷ್ಟು ಚಂದ ಮಾತಾಡ್ತ್ರಿ, ಈಚೆಗೆ ಆ್ಯಕ್ಟು ಮಾಡ್ತ್ರಿ, ಎಲ್ಲದರಲ್ಲೂ ನಿಮ್ಮದೇ ಆದಂಥ ಒಂದು ಛಾಪು ಮೂಡಿಸಿದ್ರಿ ಅನ್ಕಂಡೆ ಹೇಳಕ್ಕ. ಫಿಲ್ಮಲ್ಲೆಲ್ಲ ಆ್ಯಕ್ಟ್ ಮಾಡೋದು ನಮ್ಮ ಮ್ಯಾಮ ತಮ್ಮದೇ ಆದಂಥ ಒಂದು ಕನ್ನಡ ಜನಪದ ಸಾಹಿತ್ಯ ಸಮ್ಮೇಳನದಲ್ಲೂ ಭಾಗವಹಿಸೋದು, ಇಲ್ಲ ನಿಮ್ಮದೇ ಆದಂಥ ಒಂದು ತಂಡ ಇತ್ತು ಅನ್ಕಂಡು ನಾನು ಕೇಳ್ಪಟ್ಟೆ ಮ್ಯಾಮ್. ಅದ್ರ ಬಗ್ಗೆ ನೀವು ಹೇಳಿ. ಅಂದರೆ ನಿಮಗೆ ಅದ್ರ ಬಗ್ಗೆ ನಾವು ಒಲವು ಹೆಂಗಿತ್ತು, ಅಂದರೆ ಆ ತಂಡದ ಮೂಲಕ ನೀವು ಎಲ್ಲೆಲ್ಲ ಕಾರ್ಯಕ್ರಮ ಕೊಟ್ಟಿರಿ, ಪ್ರಸ್ತುತ ಅದು ಯಾವ ರೀತಿಯ ತಂಡ, ಅದ್ರದ್ದು ವಿಶೇಷತೆ ಅಂತ ಅನ್ಕಂಡು ಹೇಳಿ ಹೇಳಿ ಮ್ಯಾಮ್.
ನಾನು ಹೇಳಿದೆ ಆಗ್ಲಿಂದ ಎಂಥವ್ರು ಹೊಸದು ಕಂಡ ಕೂಡಲೇ ಏನಾದ್ರು ಮಾಡ್ಕೆ ಅಂತ ಹೊರಡುವಳು ನಾನು.
ಹ್ಞೂ
ಹಾಗೆ ತಂಡ ಅಂತಂದರೆ 2 ತಂಡ ಕಟ್ಟಿದ್ದು, ಒಂದು ಕುಣಿತ ಭಜನಾ ತಂಡ ಅಂಥೇಳಿ. ನಮ್ಮ ಊರಾಗ ನಾನು ಕುಣಿತ ಭಜನೆಯನ್ನು ಹೇಳಿಕೊಡ್ತಾ ಇದ್ದೆ. ಅಂದರೆ ಒಂದು 5-6 ವರ್ಷದಿಂದ ಊರ ದೇವಸ್ಥಾನಕ್ಕೆ ಪ್ರತಿ ವರ್ಷ ಮಾಡುತ್ತೆ ಹಬ್ಬದ ಭಜನೆ ಇರುತ್ತಲ್ಲ, ಆ ಹೊತ್ತಿಗೆ ನಾವು ಊರವರೆಲ್ಲ ಸೇರಿ ಮಾಡೋದು ಒಂದು ಇಟ್ಕೊಂಡಿತ್ತು. ನಾವು ಆ ಊರಿಗೆ ಬಂದಮೇಲೆ ಒಂದು 7 ವರ್ಷ ಆಯ್ತು ಆ ಊರಿಗೆ ಬಂದು ನಾನೀಗ ಕುಂಬಾಶೆಗೆ ಇಪ್ಪುದು ನಾನು.
ಹ್ಞೂ
ಅಲ್ಲಿ ಬಂದು 7 ವರ್ಷ ಆಯಿತು. ಅಲ್ಲಿ 7 ವರ್ಷದಿಂದನೂ ನಾವು ಗಂಡಸರು ಹೆಂಗಸರೆಲ್ಲ ಸೇರಿ ಕುಣಿತ ಭಜನೆ ಮಾಡ್ತಿತ್ತು. ಅದು ಇದ್ದಾಗಲೇ ಒಂದು ಕಾಂಪಿಟೇಷನ್, ಜಿಲ್ಲಾ ಮಟ್ಟದ ಕಾಂಪಿಟೇಷನ್ ಆನೆಗುಡ್ಡೆಗೆ ಮಾಡ್ರು, ಕುಣಿತ ಭಜನೆ ಕಾಂಪಿಟೇಷನ್.
ಹಾಂ
ಆಗಲೇ ಯಾಕೆ ನಾವು ಹೋಪಕ್ಕಾಗ ಅಂತೇಳಿ ಒಂದು ನಂಗೆ ಒಂದು ಆಲೋಚನೆ ಬಂತು. ಅದಕ್ಕೆ ಊರಾಗಿದ್ದು ಒಂದಿಷ್ಟು ಹೆಂಗಸ್ರನ್ನೆಲ್ಲ ಒಟ್ಟು ಹಾಯ್ಕೊಂಡು ಒಂದು 14 ಜನಿನ ತಂಡ ನಾವು ಆನೆಗುಡ್ಡಿ ಕಾಂಪಿಟೇಷನಿಗೆ ಹೋಯ್ತು. ಕಾಂಪಿಟೇಷನಿಗೆ ಹೋಗಿ ಫೈನಲ್ವರೆಗೂ ಬಂದಿತ್ತು. 5 ತಂಡ ಇಪ್ಪಲ್ವರೆಗೆ ಬಂದಿತ್ತು, ನಾವು ಫೈನಲ್ ರೌಂಡ್ವರೆಗೂ ಬಂದಿತ್ತು.
ಹ್ಞೂ
ಖುಷಿ ಇತ್ತು. ಯಾಕಂದರೆ ನಾವು ಎಲ್ಲಿಯೋ ಏನೋ ಕಲ್ತೋರಲ್ಲ, ನಾನೇ ಹೇಳಿಕೊಟ್ಟಿದ್ದು ಹಾಡುಗಳ, ನಾನೇ ಹೇಳಿಕೊಟ್ಟಿದ್ದು ಹೆಜ್ಜೆ, ಅದನ್ನು ಕಲ್ತ್ಕೊಂಡು ನಮ್ಮ ಹೆಂಗಸ್ರು ಎಲ್ಲರೂ ಚಂದ ಮಾಡಿರಿ.
ಹಾಂ
ಯಾಕಂದರೆ ಹೇಳಿಕೊಡೋದು ನಾನಾಗಿರ್ಬೋದು ಅಥವಾ ಹಾಡು ತಪ್ಪುದು ನಾನು ಇಪ್ಪು ಸಾಕು, ಆದರೆ ಅಲ್ಲಿ ಕಲಿಯೋ ಮನಸ್ಸು ಅವರಿಗೆಲ್ಲರಿಗೂ ಬೇಕು.
ಹಾಂ ಸರ್.
ಅದ್ರ ಜೊತೆಗೆ ಒಂದು ಈಗ ಕುಣಿತ ಭಜನೆ ಆಗಲಿ ಡ್ಯಾನ್ಸ್ ಆಗಲಿ ಆಂಗಿಕೂ ಬೇಕಾತ್.
ಹ್ಞೂ ಹ್ಞೂ
ತೀರಾ ಆಂಗಿಕ ಇಲ್ಲದೆ ಡ್ಯಾನ್ಸ್ ಮಾಡು ಬರ್ದಿದ್ದವ್ರನ್ನ ತಕೊಬಂದು ನಾವು ಮಾಡ್ತೀವಿ ಅಂತ ಹೇಳೋದು ಅದು ಸ್ವಲ್ಪ ನಾವು ಸುಮ್ಮನೆ ತಲೆ ಮೇಲೆ ಅಂತ ಎಳ್ಕೊಂಡಂಗಾತು, ಅದು ಆತಿಲ್ಲ ಅದು.
ಹೌದು.
ಯಾಕಂದ್ರೆ ಅವ್ರಂತಂದು ಪ್ರಯತ್ನ ಮಾಡ್ಲಿಕ್ಕೆ ಬಿಟ್ಟರೆ ಲೈಕ್ ಮಾಡಿ ಮಾಡ್ತೆ ಎಂಬುದು ತಪ್ಪಾತು, ಹೇಳೋದಲ್ಲ ಅದು ತಪ್ಪಾತು.
ಹ್ಞೂ
ಹಂಗಪ್ಪ ನಾನು ಮಾಡಿದೆ ಅನ್ನೋಕ್ಕಿಂತ ನನ್ನ ಜೊತೆಗಿದ್ದವ್ರು ಎಲ್ಲರೂ ಕೂಡ ಟ್ಯಾಲೆಂಟೆಡ್ ಎಲ್ಲ ಮಾಡುವವರೇ.
ಒಳ್ಳೆ ಮಾತು.
ಹಂಗಪ್ಪ ಅವ್ರನ್ನೆಲ್ಲ ಹೈಕೊಂಡು ಮಾಡಿದೆ. ಅಲ್ಲಿವರೆ ಬಂದದ್ದಿತ್ತಲ್ಲ ಊರ ಮನೆಗೊಂದು ಅಲ್ಲಿವರೆ ಬಂದು ಗುರುತಿಸಿಕೊಂಡದ್ದು ಒಂದು ಖುಷಿ ಇತ್ತು, ಹೆಮ್ಮೆ ಇತ್ತು. ಅದ್ರ ಜೊತೆಗೆ ಒಂದು ಮಯೂರಿ ನೃತ್ಯ ತಂಡ ಅಂದೇಳಿ ಹೀಗೆ ಒಂದು 2-3 ಜನ ಸೇರ್ಕೊಂಡು ನಾವು ಊರಿನವರೆಲ್ಲ ಡ್ಯಾನ್ಸ್ ಮಾಡ್ತಿತ್ತು ಅಲ್ಲಿ ಇಲ್ಲ.
ಹ್ಞೂ ಈಗ ಪ್ರಸ್ತುತ ಎಷ್ಟು ಜನ ಇದ್ರಿ ಮ್ಯಾಮ್ ಆ ಟೀಮ್?
ನಾವು 20 ಲೆಕ್ಕ ಮಾಡಿ 6 ಜನ, ಒಂದು ಇಬ್ಬರನ್ನ ಎಕ್ಸ್ಟ್ರಾ ತಕೊಂಡು ಎಲ್ಲರೂ ಹೈಕಣತೆ 8 ಜನ.
6 ಜನ. ಹಾಂ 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 ಹೌದು.
ಯಾಕಂದರೆ ಕಾಸ್ಟ್ಯೂಮು ಅದೆಲ್ಲ ಸಮಸ್ಯೆ ಆಯ್ತು. ಹಂಗೆ ಅವಕ್ಕೆ 6 ಜನರೊಳಗೆ ಮ್ಯಾನೇಜ್ ಮಾಡುತ್ತೆ. ನಾವು 3 ಮಾಡುತ್ತೆ, 4 ಮಾಡುತ್ತೆ, 5 ಮಾಡುತ್ತೆ, 6 ಮಾಡುತ್ತೆ.
ಹಾಂ ಹಾಂ ಹಾಂ
ಅದು ಸ್ಟೆಪ್ಪನ್ನು ಒಂಚೂರು ಆಲ್ಟ್ರ್ ಮಾಡ್ಕೊಳತ್ತೆ.
ಹ್ಞೂ
ಯಾರು ಎಷ್ಟೊತ್ತಿಗಿದ್ರು ಅವ್ರನ್ನ ಹೈಕೊಂಡು ಮಾಡುವಂಥದ್ದು ಮಾಡತ್ತೆ.
ಹ್ಞೂ
ಒಳ್ಳೊಳ್ಳೆ ವೇದಿಕೆ ಸಿಕ್ಕಿತ್ತು, ಅದಕ್ಕೆ ಒಳ್ಳೆ ಪ್ರತಿಕ್ರಿಯೆಯೂ ಬಂದಿತ್ತು. ಯಾಕಂದರೆ ಚಂದ ಮಾಡ್ತಿದ್ರು. ಒಂದು ಏಜ್ ಅಂತ ಇರುತ್ತೆ ಡ್ಯಾನ್ಸ್ ಮಾಡೋಕ್ಕೆ, ಹುಡುಗಿಯರೆಲ್ಲ ಮಾಡುವಾಗ ಒಂದು, ಹೆಂಗಸರು ಮಾಡುವಾಗ ಒಂದು, ಹೆಂಗಸರಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ತಂಡ ನಿಂತಿತ್ತು ಅಂತ ಹೇಳು ಖುಷಿ ಪಡ್ತೆ.
ಹೌದು. ಹ್ಞೂ
ಯಾಕಂದರೆ ನಾವು ಕಡಿಮೆ ಇಲ್ಲ.
ಹೌದು.
ಯಾಕಂದರೆ ನಾನು ಅಮೃತ ಉಪಾಧ್ಯ ಅಂತ ಹೇಳಿ ಸಾಲಿಗ್ರಾಮದವರು ತುಂಬ ಅವಕಾಶ ನಂಗೆ ಮಾಡಿಕೊಟ್ಟಿದ್ರು ನಮ್ಮ ತಂಡಕ್ಕೆ.
ಹ್ಞೂ ಹ್ಞೂ
ಅವರದ್ದು ನೃತ್ಯ ಕಾರ್ಯಕ್ರಮ ಇದ್ದಲ್ಲೆಲ್ಲ ವಿದ್ವತ್ತಾಗಿದೆ ಅವರದ್ದು ಭರತನಾಟ್ಯ ತರಗತಿಗಳೆಲ್ಲ ನಡೆಯುತ್ತೆ. ಅಲ್ಲೆಲ್ಲ ಕಾರ್ಯಕ್ರಮ ಅವರದ್ದು ಎಲ್ಲಿ ಹೊರಗಡೆ ಇರುತ್ತೆ, ಆಗ ನಮ್ಮ ತಂಡಕ್ಕೆ ಅವಕಾಶ ಕೊಟ್ಟಿದ್ರು. ಅಂದಾಗ ನಾವು ಒಂಚೂರು ಯೋಚನೆ ಮಾಡ್ಲಿಕ್ಕೆ, ಯಾಕಂದರೆ ತೀರಾ ನಾವು ಕಾಸ್ಟ್ಯೂಮಲ್ಲಾಗಲಿ ಅಥವಾ ಸ್ಟೆಪ್ಸಲ್ಲಾಗಲಿ ಎಲ್ಲಿಯೂ ನಾವು ತೀರ ಕೆಳಗಿಲ್ಲ, ತೀರ ಜನಪದವೂ ತಕ್ಕಂತಿಲ್ಲ, ಸೆಮಿ ಕ್ಲಾಸಿಕಲ್ಲು ಮಾಡುತ್ತೆ. ಹಂಗಾಪ್ಕೊಯ್ ಅದು ಒಂಥರ ಅವರು ಕ್ಲಾಸಿಕಲ್ ಜೊತೆ ನಮ್ದು ಇದು ಚಂದ ಆಯ್ತು. ಮತ್ತು ದಾಸಕೀರ್ತನೆಗಳಿಗೆಲ್ಲ ನಾವು ಹೆಜ್ಜೆ ಹಾಕಿತ್ತು. ಅಂದರೆ ತೀರಾ ಯಾವ್ದ್ಯಾವುದೋ ಫಿಲ್ಮ್ ಹಾಡಿಗೂ ಮಾಡೋದಿಲ್ಲ, ಒಂದು ನಮ್ಮ ಚೌಕಟ್ಟಿತ್ತು, ಅದರ ಮೀರಿ ಹೋತಿಲ್ಲ. ಹಂಗಾಪ್ಕೊ ಏನೋ ಜನರಿಗೆ ಹಿತ ಆತು, ಕಾಂಬುಕ್ ಹಿತ ಆತು. ಕಾಸ್ಟ್ಯೂಮ್ ಕೂಡ ತುಂಬ ಜನ ಅಪ್ರಿಸಿಯೇಷನ್ ಮಾಡೋದಿತ್ತು.
ಹ್ಞೂ
ನಿಮ್ಮ ಕಾಸ್ಟ್ಯೂಮ್ ಎಲ್ಲಿ ಕೂಡ ನಾವು ಹೆಂಗಸ್ರು ಅಂದೇಳಿ ಕಾಸ್ಟ್ಯೂಮ್ ಹಾಯ್ಕೊಂಡಾಗ ನಮ್ಮ ಎಲ್ಲಿಯೂ ನಾವು ಆಭಾಸಾಯಿ ಕಾಣ್ತಿಲ್ಲ.
ನೀವೇ ಮಾಡುದಾ ಕಾಸ್ಟ್ಯೂಮ್ಸ್? ಅಂದರೆ ನೀವೇ ಮಾಡ್ಕೊಂಬ?
ಹಾಂ, ಕಾಸ್ಟ್ಯೂಮ್ ಎಲ್ಲ ನಮ್ಮ ಮ್ಯಾಕ್ಸಿಮಮ್ ಕೆಲವು ನಾವು ತತ್ತೋ ಬಾಡಿಗೆಗೆ, ಇಲ್ಲ ಮ್ಯಾಕ್ಸಿಮಮ್ ಮಾಡ್ಕೊಂಡಿತ್ತು.
ಓಕೆ. ಹಾಂ.
ಎಲ್ಲರೂ ಅವ್ರವ್ರದ್ದು ಕಾಸ್ಟ್ಯೂಮ್ ಇದ್ದ ನಾವೊಂದು ತಂಡಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಂಡಿತ್ತು. ಹಂಗಾಪ್ಕೊಯ್ ಅದರಿಂದ ಈ ಜನರಿಗೆ ಒಂದು ಹಿತ ಆತಿತ್ತು, ಕಾಂಬಕ್ಕೆ ಹಿತ ಆತಿತ್ತು, ಖುಷಿ ಪಡ್ತಿದ್ರು. ಹಾಗಾಗಿ ಸುಮಾರು ವೇದಿಕೆಗಳು ಸಿಕ್ಕಿತ್ತು, ಮಾಡಿತ್ತು, ತೃಪ್ತಿ ಇತ್ತು. ಯಾಕಂದರೆ ವಯಸ್ಸು ಅನ್ನೋದು ಎಲ್ಲರಿಗೂ ಇರುತ್ತಲ್ಲ, ಆ ವಯಸ್ಸಲ್ಲಿ ನಾವು ಮಾಡ್ತಿರೋದು ನಮಗೊಂದು ತೃಪ್ತಿ ಅಂತ ಹೇಳಕ್ಕೆ.
ಕಲೆಗೆ ವಯಸ್ಸಿನ ಮಿತಿ ಇಲ್ಲ ಅಂತ ಹೇಳ್ತ್ರ ಮ್ಯಾಮಿನ ಕಂಡ್ರೆ ನಿಜ ಗೊತ್ತಾತ್ ನಮಗೆ. ಸೊ ಇಷ್ಟೇ ಹೇಳಿದ್ ಮ್ಯಾಮ್, ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷ ನೀವು, ಇದ್ರ ಬಗ್ಗೆ ಹೇಳಿ ಮ್ಯಾಮ್, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಇದು ಹಾಗೆ ಈಗ ನಾನು ಏನು ಮಾಡ್ತಿದ್ದೆ, ಇದೆಲ್ಲ ಕೆಲಸಗಳು ಮಾಡೋದು ಕಂಡ್ಕಂಡು ನಾನು ಅಲ್ಲೆಲ್ಲ ಹೋಗಿ ವೀಡಿಯೋ ತಗೊಂಬಪ್ಪುದು ಮಾಡೋದು, ಮತ್ತು ಎಲ್ಲಿ ನಂಗೆ ವೇದಿಕೆ ಸಿಕ್ಕಿದ್ರು ಒಂಚೂರು ಜನಪದ ಹಾಡನ್ನು, ನಮ್ಮ ಹಾಡುಗಾರ ಹಾಡ್ತಿದ್ದ ಹಾಡನ್ನು ಒಂದು ಹೇಳಿಯೇ ನಾನು ಕಾರ್ಯಕ್ರಮಕ್ಕೆ ಹೋಗ್ಬೋದು, ಅಥವಾ ಮಕ್ಕಳ ಹತ್ರ ಹೋಯ್ಲಿ ಆ ಹಾಡಿನ ಒಂದು ಹರಿವು ಅವ್ರಿಗೆ ಹಾಕಿ ಬತ್ತೆ, ಯಾಕೆಂದರೆ ಅದು ಅಳ್ದು ಹೋಪಕ್ಕಾಗ ಉಳಿಕ ಅಂತೇಳಿ.
ಹ್ಞೂ
ಬಹುಶಃ ಅದನ್ನೆಲ್ಲ ಕಂಡೋರು ನನಗೆ ಡಾಕ್ಟರ್ ಗಣೇಶ್ ಗಂಗೊಳ್ಳಿ ಅಂತ ಜನಪದ, ಉಡುಪಿ ಜನಪದ ಅಧ್ಯಕ್ಷರು, ಅವರು ಒಂದು ಸತಿ ಫೋನ್ ಮಾಡಿ, ಮೇಡಮ್ ನಿಮ್ಮ ತಾಲೂಕು ಅಧ್ಯಕ್ಷರು ಆಯ್ಲಕ್ಕ ಅಂದರು.
ಹೌದೌದು, ಗೊತ್ತು. ಹ್ಞೂ
ಒಂದು ಆ ನೆಲೆಯಲ್ಲಿ ಹೋತಿದ್ನಲ್ದ ನಂಗೆ ಇನ್ನೊಂಚೂರು ಅದು ಒಂದು ಆ ಒಂದು ಹೆಸರು ಡೆಸಿಗ್ನೇಷನ್ ಇದ್ದುಬಿಟ್ರೆ ನಂಗೆ ಆ ಕೆಲಸ ಮಾಡೋಕೆ ಇನ್ನೊಂಚೂರು ಈಸಿ ಆಯ್ತು. ಈಗ ಕೋಲೊಯ್ಯೋದು ನಾನು ವೀಡಿಯೋ ಮಾಡಿದೆ, ಅಲ್ಲಿ ಹೋಗಿ ನಾನು ಸಾಹಿತ್ಯ ಬೇಕು ನಂಗೆ, ಅದನ್ನೊಂದು ಆ ಸಾಹಿತ್ಯವನ್ನು ಕಲೆಕ್ಟ್ ಮಾಡ್ಕ ನಂಗೆ ಅಂದಾಗ ಅವ್ರು ಖುಷಿ ಮನದಿಂದ ಬನ್ನಿ ಮೇಡಮ್ ಯಾವತ್ತು ಬೇಕಾದ್ರೆ ಬನ್ನಿ, ನಾವು ಆ ಸಾಹಿತ್ಯ ನಿಮ್ಗೆ ಹೇಳ್ತು ನೀವು ಬರ್ಕಣಿ ಅಂತ. ಯಾಕಂದರೆ ಎಲ್ಲೂ ಅದು ಇನ್ನು ಪುಸ್ತಕದಲ್ಲಿ ಪ್ರಕಟ ಆದಿಲ್ಲ ಅಂತ ಸಾಹಿತ್ಯ ಎಲ್ಲ ಒಂದು ಒಟ್ಟು ಹಾಕೋಕು ಎಲ್ಲದಕ್ಕೂ ಪ್ರೇರಕ ಈ ಜನಪದ ಪರಿಷತ್ ಆಯ್ತು ನನಗೆ. ಹಾಗಾಗಿ ಅವಕಾಶ ಬಂದಾಗ ಒಪ್ಕೊಂಡೆ ನಾನು, ಆಯ್ತು ಅಂತ ಹೇಳಿ ಒಪ್ಕೊಂಡು ಮಾಡ್ತೆ ಅಂತ ಮಾಡಿದೆ. ಶಾಲೆಗಳಿಗೆಲ್ಲ ಹೋಗ್ತಾಯಿತ್ತು, ಇಂಥ ಜನಪದ ಹಾಡುಗಾರನ ಕರೆಸಿ ಆ ಶಾಲೆಗಳಲ್ಲಿ ಅದೊಂದು ಪ್ರಾತ್ಯಕ್ಷಿಕೆ ಮಾಡಿಸ್ತಾ ಇತ್ತು, ಕೋಲೊಯ್ಯೋ ಪ್ರಾತ್ಯಕ್ಷಿಕೆ ಆಗಿರ್ಬೋದು.
ಹಾಂ, ಹೌದು. ಬಹುಶಃ ಈಗಲಿನ ಮಕ್ಕಳಿಗೆ ಜನಪದ ಸೊಗಡೆಲ್ಲ ನೆನಪೇ ಹೋಯ್ತು. ಎಂತಕಂದ್ರೆ ಈಗಳಿನ ಕಾಲದಾಗೆ ಜನಪದ ಸಾಹಿತ್ಯನ ಉಳಿಸಿ ಬೆಳೆಸೋದು ಬಹಳಷ್ಟು ಕಮ್ಮಿ ಅಂದೇ ಕಾಣ್ಲಕ್ಕ. ಅಂಥದ್ರಾಗ ಶಾಲೆ ಮಕ್ಕಳಿಗೆ ನೀವು ಇದ್ರ ಬಗ್ಗೆ ಹೇಳಿಕೊಡೋದ್ರಿಂದ ಅವ್ರಿಗೆ ಕೂಡ ಈ ಜನಪದದ ಬಗ್ಗೆ ಒಂದು ಐಡಿಯಾ ಬತ್ತು. ಹೌದು ಮ್ಯಾಮ್, ಅದು ಅಂತೂ ಖಂಡಿತ ಹೌದು. ನೀವೀಗ ಸಂಘ ಸಂಸ್ಥೆ ಅನ್ಕೊಂಡು ಬಂದರೆ ಯಾವುದೆಲ್ಲ ಸಂಘ ಸಂಸ್ಥೆಯಲ್ಲಿ ಸಕ್ರಿಯ ಆಗಿ ಪಾಲ್ಗೊಂಡಿರಿ ಮ್ಯಾಮ್?
ನಾನು ಸುಮಾರಿತ್ತು ಅಂದರೆ ಹೀಗೆ ಒಂದು ಅದು ಮಾಡ್ತೆ ಇದು ಮಾಡ್ತೆ ಅಂತ ಹೊರಟಾಗ ಏನೋ ಅಲ್ಲಿ ಅವಕಾಶಗಳಿದ್ದಾಗ ಈ ಸಂಘಕ್ಕೊಂದು ಮೆಂಬರ್ ಆಗಂತ ಹೇಳಿ ಕರೀತಿದ್ರು, ಹೋತಿದ್ದೆ. ಕೋಟ ಮಹಿಳಾ ಮಂಡಳಿ, ಆಮೇಲೆ ಸ್ನೇಹಕೂಟ ಮಣೂರು, ಇಲ್ಲೆಲ್ಲ ನಾನು ತುಂಬ ನನಗೆ ಅವಕಾಶಗಳು ಕೊಟ್ಟಿದ್ರು. ಆ ಕೊಟ್ಟ ಅವಕಾಶದಿಂದ ನನಗೆ ಮೇಲೆ ಬಪ್ಪು ಸಾಧ್ಯ ಆಯ್ತು ಅಂತ ಹೇಳಕ್ಕೆ. ಅದ್ರ ಜೊತೆಗೆ ನಮ್ಮೂರು ಕೊರೋಡಿ ಭಜನಾ ತಂಡ ಇತ್ತು, ಶ್ರೀರಾಮ ಭಜನಾ ಮಂಡಳಿ ಅಂಥೇಳಿ, ಅಲ್ಲಿದ್ದೆ. ಕಡೆಗೆ ನಮ್ಮ ರೋಟರಿ ಸಮುದಾಯ ದಳ ಅಂಥೇಳಿ ಕೊರೋಡಿಯಲ್ಲಿತ್ತು, ಅಲ್ಲಿ ಕೂಡ ಹಾಗೆ ಎಂಥ ಕಾರ್ಯಕ್ರಮ ಇದ್ದರೂ ಒಂದು ಕರ್ದು ಇಂಥದ್ದು ಮಾಡ್ಕಂತ ಹೇಳ್ತಿದ್ರು, ಅಥವಾ ನಂಗೊಂದು ಸದಾ ನಿರೂಪಣೆಗೆ ಎಂತಕ್ಕೂ ಅವಕಾಶ, ಯಾವುದೂ ಅಷ್ಟೇ ಒಂದು ಅವಕಾಶ ನಾವು ಮಾತಾಡೋಕೋ ಎಂತಕ್ಕೆ ಅಲ್ಲಿ ನಮಗೊಂದು ಸಣ್ಣ ಸಣ್ಣ ವೇದಿಕೆ ಅವರು ಸಿಗ್ತಾ ಹೋದಾಗ ನಾವು ಇನ್ನೂ ಇನ್ನೂ ಏನಾಗ್ತಾವತ್ತು ಚಿನ್ನ ಹೆಂಗಿದ್ರು ಅರಿ ಹಚ್ಚಿದಷ್ಟು ಲಾಯ್ಕ್ ಆಪ್ದಮ್ರೆ ಹಾಗೆ ನಾವು ಲಾಯ್ಕ್ ಆಗ್ತಾ ಹೊತ್ತು ಅಂಥ ಅವಕಾಶಗಳೆಲ್ಲ ಇದು ಈ ಸಂಘ ಸಂಸ್ಥೆಗಳು ನಂಗೆ ಕೊಡ್ತಾ ಹೋಯ್ತು.
ಹ್ಮ್. ಹೌದು.
ಈಗ ಕನ್ನಡ ಜನಪದ ಪರಿಷತ್ತಲ್ಲಿದ್ದೆ, ಅದ್ರ ಜೊತೆಗೆ ನಾವು ಬ್ರಾಹ್ಮಣ ಸಂಘಟನೆಗಳಿತ್ತು ನಮ್ಮ ಕಮ್ಯುನಿಟಿದು, ಅದ್ರಾಗೂ ಕೂಡ ನಾನು ಕೆಲಸ ಮಾಡಿದ್ದೆ, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ.
ಹ್ಮ್.
ಅಲ್ಲೂ ಹಾಗೆ, ಅಲ್ಲಿ ವಿಶೇಷವಾಗಿ ಹೇಳಕ್ಕಂದ್ರೆ ಅಲ್ಲಿ ಕುಂದಾಪುರ ಕನ್ನಡ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಲ್ಲ, ಯಾಕಂದರೆ ಸಾಹಿತ್ಯದ ಕಾರ್ಯಕ್ರಮಗಳೆಲ್ಲ ಆಗೋದು ಕಡಿಮೆ. ಯಾವುದು ಸಂಘಟನೆಗಳು ಯಾವತ್ತಿದ್ರೂ ಅಲ್ಲಿ ಭಜನೆ ಸ್ತೋತ್ರಗಳು ಇಂಥದ್ದೆಲ್ಲ ಆಗೋದು. ಆದರೆ ಅಲ್ಲಿ ಒಂದು ನಾನು ಸಾಹಿತ್ಯದ ಕಾರ್ಯಕ್ರಮ ಮಾಡಿದ್ದೆ. ಕುಂದಾಪುರ ಕನ್ನಡ ದಿನಾಚರಣೆ ದಿನವೇ ಕುಂದಾಪುರ ಕನ್ನಡ ದಿನ ಅಂತ ಹೇಳಿ ಮಾಡಿ ಅಲ್ಲಿ ಎಲ್ಲ ನಮ್ಮ ಕಮ್ಯುನಿಟಿಯವ್ರನ್ನ ಒಟ್ಟು ಹಾಕ್ಕೊಂಡು ಅಲ್ಲಿ ಹಾಡು ಹೇಳಿತ್ತು, ಕುಂದಾಪುರ ಭಾಷೆ ಹಾಡು ಹೇಳಿತ್ತು, ಈಚೆಗೆ ನಾಟಕವೂ ಮಾಡಿತ್ತು, ಅದ್ರ ಜೊತೆಗೆ ಡ್ಯಾನ್ಸು ಮಾಡಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಕುಂದಾಪುರ ಕನ್ನಡದಲ್ಲಿ ಯಕ್ಷಗಾನ ಕುಣಿತು ಮಾಡಿತ್ತು.
ಅದೇ ಅದೇ ಅದ್ರ ಬಗ್ಗೆ ಕೇಂಬ ಅನ್ಕೊಂಡಿದ್ದೆ ನಾನೀಗ.
ಅದು ಆ್ಯಕ್ಚುಲಿ ಅಲ್ಲಿ ಯಶಸ್ವಿ ಕಲಾವೃಂದ ತೆಕ್ಕಟ್ಟೆಕೊಮ್ಮೆ ಅಲ್ಲಿ ಕುಂದಾಪುರ ಕನ್ನಡ ದಿನಾಚರಣೆಗೆ ನರಹರಿ ಹೊಯ್ಕ ಹೇಳಿ ಒಂದು ಯಕ್ಷಗಾನ ಮಾಡಿದ್ರು.
ಹಾಂ.
ಅದ್ರದ್ದು ಒಂದು ಕುಂದಾಪುರ ಕನ್ನಡದಲ್ಲೇ ಮಾಡಿದ್ರು.
ಕುಂದಾಪುರ ಕನ್ನಡದಲ್ಲಿ ಯಕ್ಷಗಾನ.
ಅದು ಒಂದು ಹೊಸತನದಲ್ಲಿ ಸದಾ ತುಡಿಯುವಂಥ ಸಂಸ್ಥೆ, ಅಲ್ಲಿ ಕೂಡ ನಾನು ಸದಸ್ಯೆ.
ಖಂಡಿತ.
ಅಲ್ಲಿದ್ದು ಒಂದು ಹಾಡನ್ನು ನಂಗೆ ಅವರು ಲಂಬೋದರ್ ಹೆಗ್ಡೆ ಅದನ್ನು ಅದಕ್ಕೋಸ್ಕರ ರೆಕಾರ್ಡ್ ಮಾಡಿ ಕೊಟ್ಟರು ನನಗೆ.
ಹ್ಮ್ ಹ್ಮ್.
ಆ ಮಕ್ಕಳನ್ನು ಹಾಯ್ಕೊಂಡು, ಯಾಕಂದರೆ ನಾನು ಕಲಿಸೋದು ಮಕ್ಳು ಕಲಿಯೋದು, ಮಕ್ಕಳನ್ನು ಹಾಕ್ಕೊಂಡು ಅದು ನಮ್ಮ ಮಕ್ಕಳೇ ಆಯ್ತು, ಬೇರೆಯವ್ರಿಂದ ಅಪ್ಪಂಗೆ ಬಂದ ಮಕ್ಳು, ಆ ಮಕ್ಳಿಗೆ ಹೇಳಿಕೊಟ್ಟು ಅದನ್ನು ಒಂದು ಮಾಡಿಸಿದ್ದೆ.
ಹ್ಮ್.
ಆ ಮಕ್ಳ ಕೈಯಲ್ಲಿ ಅಲ್ಲೊಂದು ಯಕ್ಷಗಾನ ಯಕ್ಷ ಕುಣಿತವನ್ನು ಕೂಡ ಕುಂದಾಪುರ ಕನ್ನಡದಲ್ಲೇ ಮಾಡಿಸಿದೆ. ಕುಂದಾಪುರ ಕನ್ನಡ ಹರಟೆ ಮಾಡಿತ್ತು ನಮ್ಮ
ಯಕ್ಷಗಾನನೂ ಬತ್ತು ನಿಮ್ಗೆ ಹಂಗಾರೆ.
ಹೌದು, ಯಕ್ಷಗಾನ ಕಲ್ತದ್ದು ಕೂಡ ಒಂದು ರೋಚಕವೇ ಅಂತ ಹೇಳಕ್ಕೆ.
ಹೇಳಿ.
ನಾನು ಒಂದು ನೀವು ಹೇಳ್ರಿ ಕಲುಕ್ ವಯಸ್ಸಿಲ್ಲ ಅಂದಾಗ ನೆನಪಾದ್ದು, ವಯಸ್ಸು ಖಂಡಿತ ಇಲ್ಲ.
ಹೌದು.
ನಾನು ಯಕ್ಷಗಾನ ಕಲಿಯುವಾಗ ನನ್ನ ಮಗನಿಗೆ UKGಗೆ ಹೋಗಷ್ಟೊತ್ತಿಗೆ ನಾನು ಯಕ್ಷಗಾನ ಹೆಜ್ಜೆ ಕಲುಕ್ ಹೋದೆ.
ಹಾಂ.
ಮನೆಗೆ ಐಕಂಡು ಮೊದಲೇ ಎಂತ ಮಾಡಿದೆ, ನನ್ನ ಮದಿ ಯಾರು ಕೂಡ ಫ್ಯಾಷನ್ ಡಿಸೈನಿಂಗ್ ಮಾಡಿದೆ. ಫ್ಯಾಷನ್ ಡಿಸೈನಿಂಗ್ ಆದಮೇಲೆ ಅಲ್ಲಿ ನಾನು ಟೀಚಿಂಗ್ ಮಾಡಿದೆ. ಆ ಟೀಚಿಂಗ್ ಒಂದು 3 ವರ್ಷ ಮಾಡುವಾಗ ಮಗನ ಪ್ರೆಗ್ನೆನ್ಸಿಯಲ್ಲಿ ನಂಗೆ ಸ್ವಲ್ಪ ಬೆಡ್ ರೆಸ್ಟ್ ಅಂತ ಹೇಳಿದಾಗ ಮನೆಗೆ ಆಯ್ಕಣ್ಣ ಕಡೆಗೆ ಬೇಜಾರಾಪ ಶುರು ಆಯ್ತು. ಇವನಾಯ್ತು, ಇವ ಶಾಲೆಗೆ ಹೊರಟ, ನಾ ಎಂತ ಮಾಡೋದು, ಒಂಥರ ಬೇಜಾರಾಪ ಶುರು ಆಯ್ತು. ಅಷ್ಟೊತ್ತಿನ ಅಲ್ಲಿ ಅದೇ ತೆಕ್ಕಟ್ಟೆ ಯಶಸ್ವಿ ಕಲಾವೃಂದದಲ್ಲೇ ಸೀತಾರಾಮ್ ಕೊಯ್ಕೂರವರು ಅವರ ಮೂಲಕ ಮಹಿಳೆಯರಿಗೆ ಯಕ್ಷಗಾನ ತರಬೇತಿಯನ್ನು ಕೊಡು ಶುರು ಮಾಡಿದ್ರು, ಹೆಜ್ಜೆ ಕಲಿಸು ಶುರು ಮಾಡಿದ್ರು. ಅಷ್ಟೊತ್ತಿಗೆ ನನ್ನ ಗಂಡ ನೀನು ಬೇಕಾದ್ರೆ ಅಲ್ಲಿ ಸೇರನಲ್ಲಿ ತಗೊಂಡು ಸೇರಿಸ್ರು. ಅಲ್ಲಿಂದ ಯಕ್ಷಗಾನವನ್ನು ನಾನು ಕಲಿತು ಮುಂದುವರೆದದ್ದು. ಅಲ್ಲಿ ಒಂದಿಷ್ಟು ಪ್ರಸಂಗಗಳೆಲ್ಲ ನಾನು ಮಾಡಿದೆ. ಕಡೆಗೆ ಇಲ್ಲಿ ಕೋಟದಲ್ಲಿ ನಮ್ಮ ಸುಧಾಮಣವ್ರು ಅಂತಿದ್ರು ರಂಗಕರ್ಮಿ, ಅವರು ಯಕ್ಷ ಮಹಿಳಾ ಬಳಗ ಅಂತೇಳಿ ಸಂಸ್ಥೆಯನ್ನು ಹುಟ್ಟಾಕಿದ್ರೆ. ಇದಾಗಲೇ 10 ವರ್ಷ ಪೂರೈಸಿ ಆಯ್ತು ಆ ಸಂಸ್ಥೆ.
ಹಾಂ.
ಆ ಸಂಸ್ಥೆಯಲ್ಲಿ ಸಕ್ರಿಯವಾಗಿ ಯಕ್ಷಗಾನ ಕಲಾವಿದೆ ಇವತ್ತಿಗೂ ಮುಂದುವರಿತಾ ಇದ್ದೆ.
ಪಾಲ್ಗೊಳ್ತೀನಿ. ಬಹುಶಃ ತುಂಬ ಜನಕ್ಕೆ ಇನ್ಸ್ಪಿರೇಷನ್ ನೀವು ಅನ್ಕಂಡೆ ಹೇಳಕ್ಕ. ಕುಂದಾಪುರ ಕನ್ನಡದಲ್ಲಿ ನಿಮ್ಮದೇ ಆದಂಥ ಹೊಸ ಕಂಪು ಬೇರೆ ಸೈಡ್ ನೀವೀಗ ಇದ್ರ ಬಗ್ಗೆ ನಾಲೆಜ್ ಇಲ್ಲ ಅನ್ಕೊಂಡಿದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಸಂಗೀತದ ಒಲವು ಇಲ್ಲ ಅನ್ಕೊಂಡು ಹೇಳ್ರೆ ಅಲ್ಲಿ ಹೋಗಿ ಅವ್ರಿಗೆ ಸಂಗೀತ ಹೇಳಿಕೊಡುವಂಥದ್ದು, ಇಲ್ಲ ಕುಂದಾಪುರ ಕನ್ನಡದ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ರೆ ಅಲ್ಲಿ ಹೋಗಿ ಅವ್ರ ಹತ್ರ ಕುಂದಾಪುರ ಕನ್ನಡದ ಬಗ್ಗೆ ಮಾತಾಡೋದು, ಈ ಥರ ನಿಮ್ಮ ಬಗ್ಗೆ ನಾನು ಕೇಳ್ಪಟ್ಟಿದ್ದೆ. ಅಂದರೆ ಕುಂದಾಪುರ ಕನ್ನಡದ ಸೊಬಗನ್ನ ಎಲ್ಲ ಕಡೆ ಕೂಡ ಹರಡ್ಸೋಕೆ ನಿಮ್ಮದೇ ಆದಂತಹ ಪ್ರಯತ್ನನ ನೀವು ಮಾಡ್ತಿದ್ರಿ ಅನ್ಕಂಡು ಹೇಳಿ ಮ್ಯಾಮ್ ಅದ್ರ ಬಗ್ಗೆ.
ನಾನು ಆಗಲೇ ಹೇಳಿದೆ, ನನಗೆ ಎಲ್ಲಿ ಒಂದು ನಿರೂಪಣೆಗೆ ಅವಕಾಶ ಸಿಕ್ಕಿರೂ ಕೂಡ ನಾನಲ್ಲಿ ಶುರು ಮಾಡೋದಿದ್ರೆ ಒಂದೇ. ಈಗ ಕೇಂಡಿಪ್ರಿ ನೀವು, ಅಣಿಗುಡ್ಡಿ ವಡಿನಿಗೆ ಒಟ್ಟಿ ಕಾಳಮ್ಮಂಗೆ ನಾ ಮುಂಚೆ ಕೈಯ ಮುಕ್ಕಂತಿ, ನಾ ಮುಂಚೆ ಕೈಯ ಮುಕ್ಕಂತಿ ಏನಂದೇಳಿ ಬಪ್ಪು ಇಗ್ನಗಳ ತಡಿ ಹಾಕ. ಇದು ಗಣಪತಿಗೆ ನಾವು ದೇವರೇ ಗಣಪತಿನ ಅಡಿ ಬಿದ್ದೆ ಖಾಲಿ ಬಿದ್ದೆ ಅಂದ ಕೇಂಬುಕ್ಕಿಂತ ಈ ಹಾಡು ಮೂಲಕ ಹೇಳೋದು.
ಹ್ಮ್. ಹೇಳ್ಕೊಂಡು.
ಅಂದರೆ ಇದು ಈ ಕುಂದಾಪುರದ ಸೊಗಡು ನಮ್ಮಲ್ಲಿದ್ದಿತ್ತು, ಅದನ್ನು ಎಲ್ಲರೂ ಒಂಚೂರು ಅದ್ರ ಆ ರುಚಿನ ಅಲ್ಲಿ ಸಭಿಕರು ಇರಲಿ, ಮಕ್ಳ ಮುಂದಿರಲಿ. ಈಗ ಮೊನ್ನೆ ಶಾಲೆಗೆಲ್ಲ ಹೋದೆ, ಮಕ್ಳಿಗೆ ಬುದ್ಧಿ ಮಾತು ಹೇಳೋದಿದ್ರು ಕೂಡ ಅಂಥದ್ದಲ್ಲಿ ಬುದ್ಧಿ ಮಾತಿನ ಹಾಡುಗಳು ಮಸ್ತಿತ್ತು.
ಹ್ಮ್.
ನೀನು ಹಾಗಿನ ಮಗುವಾಗ ಹಿಂಗಿನ ಮಗುವಾಗ ಅಂದೇಳಿ ಅಂಥದ್ದೆಲ್ಲ ಆ ಹೊತ್ತಿಗೆ ಯಾವುದು ನನಗೆ ಅವಕಾಶ ಸಿಕ್ಕತ್ತೆ.
ಹೌದೌದು.
ಇನ್ನು ಹರಟೆಗೆ ಹೋದಾಗಂತೂ ಖಂಡಿತ ನಾನು ತಗೊಂಡೆ ಹೋತೆ, ಎಲ್ಲರೂ ಹುಡುಕಿ ಆದರೂ ಕೂಡ ಅಂಥದ್ದೊಂದು ಹಾಡುಗಳನ್ನು ಹಿಡ್ಕೊಂಡು ಹೋಗ್ಬೋದು. ಯಾಕಂದರೆ ಆ ಹಾಡಿನ ಮೂಲಕ ನಾವು ಮಾತಾಡೋಕ್ಕಿಂತ ಹೆಚ್ಚು ಹಾಡು ಹೇಳಿದಾಗ ಜನರಿಗೆ ಬೇಗ ರೀಚ್ ಆಯ್ತು. ಅದನ್ನು ಹಾಡುವಂಥ ಪ್ರಯತ್ನ ಎಂಥದೇ ಕಾರ್ಯಕ್ರಮ ಆಗಲಿ, ಸಂಗೀತ ಕಾರ್ಯಕ್ರಮ ಆಗಲಿ, ಎಂಥದೇ ಆಗಲಿ, ನಿರೂಪಣೆಗೆ ಹೋದಾಗ ನಾವು ಒಂದು ಇಂಥ ಹಾಡೋ ಅಥವಾ ಗಾದಿ ಮಾತು ಅಥವಾ ಒಂದಿಷ್ಟು ಕುಂದಾಪುರ ಪದ ಬಳಕೆ ಮಾಡಿ ಯಾರು ಆ ನಿರೂಪಣೆ ಮುಗಿಸಿ ಬರ್ದಿದ್ರೆ ನಂಗೆ ಸಮಾಧಾನ ಇಲ್ಲ.
ಸೊ ಇಷ್ಟು ಹೇಳದ್ದು ನಿಮಗೆ ಇದಿಷ್ಟೇ ಸಾಹಿತ್ಯ ಸಂಗೀತ ಅಲ್ಲದೆ ಫ್ಯಾಷನ್ ಡಿಸೈನಿಂಗಲ್ಲಿ ಕೂಡ ಇಂಟ್ರೆಸ್ಟ್ ಇತ್ತನ್ಸತ್ತು ಅಲ್ಲ? ಯಾವುದು ಡಿಗ್ರಿ ಕೂಡ ತಗೊಂಡಿರಿ ಫ್ಯಾಷನ್ ಡಿಸೈನಿಂಗಲ್ಲೂ.
ಹೌದು,
ಹೇಳಿ ಮ್ಯಾಮ್, ಫ್ಯಾಷನ್ ಡಿಸೈನಿಂಗಲ್ಲಿ ನಿಮ್ಮ ಇಂಟ್ರೆಸ್ಟ್ ಹೆಂಗಿತ್ತು?
ಇದು ಒಂಥರ ಕತಿ ಲಾಯ್ಕಿತ್ತೆ. ಅಂತಕಂದರೆ ಡಿಗ್ರಿ ಮುಗ್ದು ಕೂಡಲೇ ನನ್ನ ಅಪ್ಪನ ಕೈಲಿ ಕೇಂಡೆ, ಅಪ್ಪಯ್ಯ ನನಗೆ ಇನ್ನೆಂಥವ್ರು ಓದಕ್ಕೆ ಮುಂದೆ ಅಂದೇಳಿ.
ಹಾಂ,
ಆಗಳಿಗೆಲ್ಲ ಮುಂದೆ ಕಳಿಸೋದಿಲ್ಲ, ಊರು ಬಿಟ್ಟು ಪರ ಊರಿಗೆ ಎಂತ ಮಾಡ್ರು ಕಳಿಸೋದಿಲ್ಲ.
ಕಳಿಸೋದಿಲ್ಲ. ಹೌದೌದು ಹೌದು. ಹ್ಞೂ
ನೀನು ಮದುವೆ ಹೋಪೆ ಹೆಣ್ಣು ಎಂತ ಮಾಡೋದಿದ್ರೆ ಇಲ್ಲೇ ಮಾಡು, ನಿಂಗೆ ಹೊರ ಕಳಿಸೋದಿಲ್ಲ ಅಂದರು. ಸರಿ, ಆಗ್ಲಿಗೆ ಒಂದು ಆಸೆ ಕಂಬ್ರಿ ಹೋಯ್ತು ನಂಗೆ ಅದು.
ಹ್ಞೂ
ಎಂತ ಮಾಡೋಕೆಲ್ಲ ಅಲ್ಲೇ ಮತ್ತೆ ಟ್ಯೂಷನ್ ಎಲ್ಲ ಮಾಡ್ಕೊಂಡು ಒಂದೆರಡು ವರ್ಷ ಕಳೆದ ಕಡೆ ಮದಿ ಮಾಡಿ ಕೊಟ್ರು. ಮದಿ ಮಾಡಿ ಕೂಡಲೇ ನನ್ನ ಗಂಡ ಫಸ್ಟಿಗೆ ಏನ್ರು, ನಿಂಗೆ ಎಂಥರು ಕಲೀಕ ಅಂದೇಳಿ.
ಅವರೇ ಕೇಂದ್ರ ಎಷ್ಟು ಒಳ್ಳೆ ಗಂಡ ಕಾಣಿ.
ಹಾಂ, ನಂಗೆ ಅಷ್ಟೊತ್ತಿಗೆ ಹಾಂ ಅಲ್ಲೇ ಕೂಕಂಡಲ್ಲೇ ಒಂದು ಆಲೋಚನೆ ನನಗೆ ಒಳಗೆ ಇಟ್ಕೊಂಡು ಆಸೆ ಇದೆ ನನಗೆ ಎಂತಿಲ್ಲ.
ಹಾಂ
ಅಪ್ಪಯ್ಯನ ಹತ್ರ ಹಿಂಗೆ ಕೇಳಿದ್ದೆ, ಅವ್ರು ಬೇಡ ಅಂದು ಹೇಳ್ರ. ಅದಕ್ಕೆ ನಂಗೆ ಕಲಿಕಮ್ಮಾಗಿತ್ತು ಅಂದೆ. ಅವ್ರು ಕೂಡಲೇ ಮರುದಿನವೇ ತಗೊಂಡೋಗಿ ನನಗೆ ಅಲ್ಲಿ ಫ್ಯಾಷನ್ ಡಿಸೈನಿಂಗ್ ಇನ್ಸ್ಟಿಟ್ಯೂಟ್ ಕೂಡ ಓಪನ್ ಆಯ್ತು ಹೊಸಪೇಟೆಗೆ.
ಹಾಂ ಹಾಂ ಓಕೆ.
ನಾನು ಮದುವೆ ಹೋದ್ದು ಹೋಪಷ್ಟೊತ್ತಿಗೆ ಅಲ್ಲಿ ಇನ್ಸ್ಟಿಟ್ಯೂಟಿಗೆ ತಗೊಂಡು ಸೇರಿಸಿ ಶ್ರೀಮಾತಾ ಇನ್ಸ್ಟಿಟ್ಯೂಟ್ ಅಂದೇಳಿ ಅಲ್ಲೇ ನಾವು ಒಂದು ವರ್ಷ ಫ್ಯಾಷನ್ ಡಿಸೈನಿಂಗ್ ಕಲಿತೆ. ಕಡೆಗೆ ಅಲ್ಲೇ ಟೀಚಿಂಗ್ ಕೂಡ ಮಾಡಿದೆ.
ಹ್ಞೂ
ಅಲ್ಲಿಯೇ ನಂಗೆ ಟೀಚಿಂಗ್ ಇದೆ ಡಿಪಾರ್ಟ್ಮೆಂಟಲ್ಲಿ ಟೀಚಿಂಗಿಗೆ ಹಾಕಿದ್ರು, ಅಲ್ಲಿ ಟೀಚಿಂಗ್ ಮಾಡಿ ಕೊಟ್ಟೆ. ಎದಕ್ಕೆ ಒಲವೇ ಅಂತಕ್ಕಂದ್ರೆ ಮೊದಲೆಲ್ಲ ನಮಗೆ ಈ ಹಳಿ ಸೀರೆ ಎಲ್ಲ ಹರಿದವ್ರು ಮ್ಯಾಟ್ ಮಾಡೋದು ಇದೆಲ್ಲ ಒಂದು ಚಟ.
ಹೌದೌದು
ಯಾರು ಬುಟ್ಟಿ ಮಾಡ್ತಿದ್ರು ಅವ್ರ ಹತ್ರ ಹೊಯ್ಕಲ್ಲುದು. ಎಲ್ಲಿವರೆ ಚಟ ಇದ್ದಿತ್ತಂದರೆ ರಜೆ ಬಂದರೆ ಒಂದು ತಿಂಗಳು ರಜೆ ಬಪ್ಪಕ್ಕಿಲ್ಲ, ಅಲ್ಲೊಬ್ರು ಆಂಟಿ ಹೊಲಿತಿದ್ರು, ಅವ್ರ ಮನೆಗೆ ಹೋಗಿ ಅವ್ರಿಗೆ ರಗಳಿ ಕೊಡೋದು, ಉಪದ್ರ ಕೊಡೋದು, ನಂಗೊಂದು ಲಂಗಾರು ಹೇಳಿಕೊಡಿ. ಹಾಗಾಗಿ ಅದನ್ನು ಒಂಚೂರು ಮುಂದುವರ್ಸುವ ಅಂಥೇಳಿ ಒಂದು ಆಸೆ ಬಂತು. ಕಲಿತೆ. ಕಲ್ತು ಅದ್ರ ಬಗ್ಗೆ ಟೀಚಿಂಗು ಕೂಡ ಮಾಡಿದ್ದೆ. ಇವತ್ತಿಗೂ ಆ ಫೈಲೆಲ್ಲ ಅಟ್ಟಿ ಕಟ್ಟಿದೆ. ಪುರ್ಸೊತ್ತಾರ ಒಂದಿಷ್ಟು ಎಂಬ್ರಾಯ್ಡ್ರಿ ಹಾಕೋದು, ಹೊಲುದು, ಆ ವಿದ್ಯೆಯು ಕಲ್ತಿದ್ದೆ.
ಮಾಡ್ತ್ರಿ ಈಗಳು. ಹ್ಞೂ
ಈಗಲೂ ಮಾಡ್ತೆ. ನಂದೆಲ್ಲ ಹೊಲ್ಕಂದು ಮಾಡೋದೆಲ್ಲ ನಾನೇ ಮಾಡ್ತೆ. ಅದನ್ನು ಬಿಡಲಿಲ್ಲ, ಯಾವ ವಿದ್ಯೆ ಬಿಡೋಕೆ ಹೋಯಿಲ್ಲ. ಅಲ್ಲಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಉಪಯೋಗಿಸ್ಕೊಂತ ಮುಂದುವರಿತಾ ಇದ್ದೆ.
ಶಿಕ್ಷಕಿಯಾಗಿ ವೃತ್ತಿನ ಮಾಡಿದ್ರಿ. ಸೊ ಯಾವ ಶಾಲೆಯಲ್ಲಿ ವೃತ್ತಿ ಮಾಡಿದ್ರಿ? ಅದು ನಿಮಗೆ ಬಹಳಷ್ಟು ಜನ ಹೇಳ್ದಂಗೆ ಎಲ್ಲ ವೃತ್ತಿ ಮಾಡೋರಿಗೂ ಹೆಮ್ಮೆ ಇರುತ್ತೆ, ನಾನು ಈ ಕೆಲಸ ಮಾಡ್ತಿದ್ದೆ, ನನ್ಗೆ ಅದ್ರ ಮೇಲೆ ಖುಷಿ ಇತ್ತು ಅನ್ಕ. ನಂಗನ್ಸೋ ಪ್ರಕಾರ ಒಬ್ಬ ಶಿಕ್ಷಕಿ ಹಾಗೆ ಒಬ್ಬ ಡಾಕ್ಟರಿಗೆ ಹೆಚ್ಚು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನಾನು ಮಾಡ್ತಿಪ್ಪುವಂತಹ ಕೆಲಸದ ಮೇಲೆ. ಎಂತಕ್ಕಂದ್ರೆ ಒಬ್ಬ ಡಾಕ್ಟರ್ ಒಂದು ಜೀವ ಉಳಿಸ್ದೆ ಅಂತ ಹೆಮ್ಮೆಯಿಂದ ಹೇಳ್ಕಂಡ್ರೆ, ಇಲ್ಲ ಒಂದು ಮಗುಗೆ ಜೀವ ಕೊಟ್ಟೆ ಅಂತ ಹೇಳ್ಕಂಡ್ರೆ, ಶಿಕ್ಷಕಿ ಆದವಳು ಎಷ್ಟೋ ಜನಕ್ಕೆ ವಿದ್ಯೆ ಬುದ್ಧಿನ ಕೊಟ್ಟು ಅವ್ರ ದಾರಿ ದೀಪ ಆಗಿ ಬೆಳಗತ್ರು. ಸೊ ಅಂತ ಒಂದು ವೃತ್ತಿನ ನೀವು ಮಾಡಿದ್ರಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಖುಷಿ, ವೃತ್ತಿ ಅಂದರೆ ಖುಷಿ ನಮ್ಮನೆ. ನಂಗೆ ಮೊದಲಿಂದ ಅಷ್ಟೇ. ನಾನು ಅದು ಶಿಕ್ಷಕಿ ಅಂದ ಕೂಡಲೇ ಟೀಚರ್ ಟ್ರೈನಿಂಗಿಗೂ ಹಿಡ್ಕೊ ಹೋಗಿದ್ದೆ ನಾನು.
ಹ್ಮ್.
ಆಗ್ಲಿಗೆಲ್ಲ ಒಂದು ಪರ್ಸೆಂಟೇಜ್ ನಂಗೆ ರೂರಲ್ ಪರ್ಸೆಂಟೇಜ್ ಸೇರಿ 72 ಇದ್ದಿತ್ತು. ಆಗ್ಲಿಗೆಲ್ಲ ಮಸ್ತ್ ಓದದ್ದಲ್ಲ ನಾವು, 72% ಇದ್ದಿತ್ತು PUCಯಲ್ಲಿ.
ಹ್ಮ್.
ಆಗ್ಲಿಗೆ TCHಗೆ ಹೋಯ್ಕಂದೇಳಿ ಕ್ಯೂ ನಿಂತದ್ದು ನೆನಪಿತ್ತು ನನಗೆ.
ಹ.
ಆ ವರ್ಷಕ್ಕೆ 75%ಗೆ ಲಾಸ್ಟ್ ಆಯ್ತದ. ಒಂದು ಸಣ್ಣ ಲಾಸ್ಟ್ ಮೂಮೆಂಟಲ್ಲಿ ತಪ್ಪಿ ಹೋಯ್ತು. ಅಲ್ಲಿ ತಪ್ಪಿ ಹೋದ್ಮೇಲೆ ಮತ್ತೆ D.Ed B.Ed ಮಾಡೋಕೆ ಯಾಕೋ ಅದು ತಲೆ ಓಡಲಿಲ್ಲ. ಆ ಹೊತ್ತಿಗೆ ನಮಗದು ಪ್ರೇರಣೆ ಮಾಡಿದವ್ರು ಇಲ್ಲಿ ಏನೋ ಅದು ಮಾಡೋಕೆ ಹೋಗಲಿಲ್ಲ. ಆದರೆ ಡಿಗ್ರಿ ಅದಕ್ಕೂ ನಂಗೆ ಒಂದು ಅವಕಾಶ ಸಿಕ್ತು, ಬ್ಯಾರೀಸ್ ಸಿ ಸೈಡ್ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲೇ ಕುಂದಾಪುರ ಕೋಡಿ, ಅಲ್ಲಿ ಒಂದು ಟೀಚಿಂಗ್ಗೆ ನನ್ನ ಫ್ರೆಂಡ್ ಹೋತಿದ್ಲು, ನೀನು ಅಲ್ಲಿ ಬತ್ತಿ ಕೇಂದ್ಲು.
ಇಲ್ಲ, ಕುಂದಾಪುರ, ಕೋಡಿ ಕೋಡಿ. ಹಾ.
ಸರಿ ಅಂದರೆ ಇದು ಡಿಗ್ರಿ ಕಾಲೇಜ್ ಮುಗ್ದ ಕೂಡಲೇ ಒಂದು 6 ತಿಂಗಳು ನಾನಲ್ಲಿ ಶಿಕ್ಷಕಿಯಾಗಿ, ಅದು ಸಣ್ಣ ಮಕ್ಕಳಿಗೆ, ಸಣ್ಣ ಮಕ್ಳ ಹತ್ರ ಮಾತಾಡೋದು ಅವ ಹತ್ರ ಅಂತ ಖುಷಿ ಇರುತ್ತೆ.
ಹ್ಮ್.
ನಂಗೆ ಎಲ್ಲಿ ಹೋರು ಅಷ್ಟೇ ದೊಡ್ಡೋರ ಹತ್ರ ಮಾತಾಡೋಕ್ಕಿಂತ ಮಕ್ಕಳನ್ನು ಬೇಗ ನಾನು ಮಾತಾಡ್ಸೋದು, ಮಕ್ಕಳು ಖುಷಿ ಆಯ್ತು. ಅವ ಹತ್ರ ಅವು ಕಣೆಗೆ ಒಂದು ವ್ಯಾಸ ಮಾಡ್ಕೊಂಡು ಮಾತಾಡೋದಲ್ಲ ಅಂದ್ರೆ ಅವಕ್ಕೂ ಖುಷಿ ಆಯ್ತು ನಮ್ಮ ಕಂಡ್ರೆ, ಅವು ನಮಗೂ ಖುಷಿ ಅವ ಹತ್ರ ಎಂತೋ ಮಾತಾಡೋವಾಗ ಅದೊಂದು ಖುಷಿ ಇದ್ದಿತ್ತು.
ಹ್ಮ್.
ಆ ಮಕ್ಳ ಹತ್ರ ನಾನು ಅಟ್ಟು ಒಂದು ಏನೋ ಮಾತಾಡ್ಕೊಂಡು ಮಾಡ್ಕೊಂಡು ಅವು ಜೊತೆಗೆ 2 ಅಕ್ಷರ ಹೇಳಿ ಕೊಟ್ಕೊಂಡು ಮಾಡಿದ ಒಂದು 6 ತಿಂಗಳು ನಾನು ಕೆಲಸ ಮಾಡಿದ್ದೆ ಅಲ್ಲ. ಕಡೆ ಖುಷಿ ಇತ್ತು ಅದು ಯಾವತ್ತಿಗೂ.
ಬಹಳ ಖುಷಿ ಇತ್ತು.
ಅದಕ್ಕೆ ಇವತ್ತಿಗೂ ಕೂಡ ಎಲ್ಲೇ ಶಾಲೆಯಲ್ಲಿ ನಂಗೆ ಅವಕಾಶ ಕೊಡಲಿ, ಏನಾದರೂ ಮಾಡಲಿಕ್ಕೆ ಅವಕಾಶ ಕರೆದ್ರೆ ಖಂಡಿತ ಶಾಲೆ ಅಂದರೆ ನನಗೆ ತುಂಬ ಖುಷಿ ಇರುತ್ತೆ. ಏನಾಯಿತು ಅಲ್ಲಿ ಎಕ್ಸ್ಟ್ರಾ ಹೊಸದು ಏನಾದ್ರು ತಗೊಂಡೋಯ್ತು ಆ ಮಕ್ಕಳಿಗೆ ಏನಾದ್ರು ತೀರ ಚ್ವಾರಿ ಕೊಡೋಕ್ಕಾಗ ಮಕ್ಳಿಗೆ, ಈಗ ಮನೇಲಿ ಮಕ್ಳಿಗೆ ಬೆಳೆಸೋದಾದ್ರು ಅಷ್ಟೇ, ಮಸ್ತ್ ಚ್ವಾರಿ ಕೊಟ್ಟು ಮಕ್ಳಿಗೆ ಹಾಗೆ ಮಾಡ್ಕೆ ಕಂಡೀಷನ್ ಮಾಡೋಕ್ಕಾಗ ಚ್ವಾರಿ ಕೊಡೋಕ್ಕಾಗ ಖುಷಿ ಖುಷಿಗೆ ಹೇಳಿಕೊಟ್ರೆ ಅವು ಖುಷಿ ಖುಷಿ ಕಲಿತು.
ಹ್ಮ್. ಹೌದೌದು.
ಆ ಥರದಲ್ಲೇ ಏನಾದ್ರು ಮಕ್ಳಿಗೆ ನಾವು ಹೇಳ್ಕೊ ಹೊಸ್ತಾಗಿ ಹೇಳ್ಕೊ. ಈಗ ಮೊನ್ನೆ ಸಾಹಿತ್ಯ ಪ್ರೇರಣೆ ಕಾರ್ಯಕ್ರಮ ಕಾಲೇಜಿಗೆ ಒಂದಾಯಿತು, ಅಲ್ಲಿ ಹೋದಾಗ ಹಂಗೆ ಸುಮ್ಮನೆ ಮಾತಾಡ್ಲಕ್ಕೆ ಮಾತಾಡೋದಕ್ಕೆ ಮಕ್ಳಿಗೆ ಅಂತ ಒಂದು 2-3 ಮಾತಿಗೆ ಅಂತ ಕಡಿಕೆ ಅಂತಿಲ್ಲ, ಅದ್ರ ಜೊತೆ ಒಂದಿಷ್ಟು ಹಾಡು ಆಡೋದು ಅಥವಾ ಅದ್ರ ಜೊತೆಗೆ ಆಟ ಆಡಿಸೋದು, ಅದ್ರ ಜೊತೆ ಯಕ್ಷಗಾನ, ಈ ಕಲೆ ಎಲ್ಲ ಮೇಳೈಸ್ಕೊಂಡ್ರೆ ಅದು ಒಂದು ಪ್ಲಸ್ ಅಂತ ಹೇಳಕ್ಕೆ ಅದ್ರದ್ದೇನೋ ಡೈಲಾಗ್ ಹೇಳೋದು ಇಲ್ಲ ಕುಣಿತ ಮಾಡೋದು, ಇದೆಲ್ಲ ಮಾಡಿದಾಗ ಮಕ್ಳು ನಮ್ಮ ಹತ್ರ ಅಟ್ರಾಕ್ಟ್ ಆಯ್ತು, ಕೂಡಲೇ ಮಾತಾಡ್ತು, ನಾವು ಹೇಳೋದಕ್ಕೆ ಎಂತು ಅದ್ರ ಮುಂದಿದ್ದು ಹೇಳೋದಷ್ಟು ಮಾತು ಅವರು ಸ್ವಲ್ಪ ಕೇಳಿರ್ತಾರೆ.
ಹ್ಮ್. ಹ್ಮ್.
ಹೀಗೆ ಒಂದು ಪ್ರಯತ್ನ, ಆ ಖುಷಿ ಇತ್ತು. ಶಿಕ್ಷಕಿ ಅಂದರೆ ಸತ್ಯ ಹೌದು, ಅವರು ಒಂದು ಮಕ್ಕಳನ್ನು ರೂಪ ಮಾಡುವಂಥವ್ರು.
ಹ್ಮ್.
ಅಷ್ಟು ನಾನು ಕೆಲಸ ಮಾಡಿದ್ರು ಕೂಡ, ಆದರೆ ಒಂದು 4-5 ವರ್ಷ ಟ್ಯೂಷನ್ ಮಾಡಿದ್ದೆ. ಆ ಮಕ್ಕಳಲ್ಲಿ ಇವತ್ತಿಗೆ ಬೇರೆ ಬೇರೆ ಇದ್ರು ಉದ್ಯೋಗದಲ್ಲಿದ್ದು ಅವರು ನಿಮ್ಮ ಹತ್ರ ನಾನು ಕಲ್ತಿದ್ದೆ ಅಂತ ಹೇಳುವಾಗ ಆ ಖುಷಿ ಇತ್ತು.
ಹೌದೌದು.
ಟ್ಯೂಷನ್ ಮಾಡಿದ್ದೆ ನಾನು 10thವರೆಗೂ ಮಾಡ್ತಾಯಿದ್ದೆ. ಆ ಖುಷಿ ಎಲ್ಲೋ ಸಿಕ್ಕಿದಾಗ, ಎಲ್ಲೋ ಆದಾಗ, ಕಂಡಾಗ, ಅಕ್ಕ ಅಂದೇಳಿ ಮಾತಾಡಿಸುವಾಗ ಒಂದು ಖುಷಿ ಇರುತ್ತೆ, ಹಾಂ ನಾನು ಹೇಳಿಕೊಟ್ಟ ಮಕ್ಕಳು ಅನ್ಕೊಂಡು ಟ್ಯೂಷನ್ ಮಾಡಿ ತುಂಬ ಮಕ್ಕಳಿಗೆ ಟ್ಯೂಷನ್ ಮಾಡಿದೆ.
ಹಾ.
ಆ ಮಕ್ಕಳು ಇವತ್ತಿಗೂ ಮಾತಾಡಿಸ್ತು. ಇಲ್ಲಿ ನಾನು ಟೀಚಿಂಗಿಗೆ ಹೋದ ಸ್ವಲ್ಪ ಸಣ್ಣ ಶಾಲೆ ಹಾಕಿ ಆ ಮಕ್ಕಳು ಸಿಕ್ಕಿದಾಗ ಎಲ್ಲೋ ತಾಯಿಯಂದ್ರೆ ನನ್ನನ್ನು ಮಾತಾಡಿಸ್ರು.
ಹ್ಮ್ ಹ್ಮ್.
ಬಟ್ ಇಲ್ಲಿ ಟ್ಯೂಷನ್ ಮಾಡಿದ ಮಕ್ಕಳೆಲ್ಲ ಕೆಲಸಕ್ಕೆ ಹೋದೆ ಇವತ್ತಿಗೂ ಮಾತಾಡಿಸ್ರು, ಬಂದು ಹೇಳ್ತ್ರು ಇಂಥದ್ದು ಮಾಡ್ತಿದ್ರಿ ಅಕ್ಕ ನೀವು ಅಂತ್ರು.
ಮಕ್ಳಿಗೆ ನೆನಪಿಲ್ಲ.
ಆ ಟ್ಯೂಷನ್ ಮಾಡುವಾಗಲೂ ಅಷ್ಟೇ ಹೊಸದಾಗಿ ಬರೀ ನಾನು ಪಾಠ ಅಂತೇ ಮಾಡ್ತಿರ್ಲಿಲ್ಲ, ಅಲ್ಲಿ ಇಂಗ್ಲೀಷ್ ಗ್ರಾಮರ್ ಬೇಕಿದ್ರು ಅದನ್ನು ನಾನು ಕಲಿತು ಅವಕ್ಕೆ ಹೇಳಿಕೊಡು ಇಂಥ ಪ್ರಯತ್ನ ಯಾವತ್ತೂ ನಾನು ಹೊಸದಾಗಿ ಮಾಡ್ತಿದ್ದೆ.
ಹ್ಮ್.
ಹಾಗೆ ಬಹುಶಃ ಅದು ಮಾಡಿದ್ದು ಖುಷಿ ಇದೆ. ಯಾಕಂದರೆ ನಮಗೆ ಬಂದದ್ದು ನಾಲ್ಕು ಜನಕ್ಕೆ ಕಲಿಸಿದಾಗ ಅದು ಖುಷಿ ಇತ್ತು. ಅದ್ರ ಜೊತೆಗೆ ಈ ಸ್ಟಿಚಿಂಗ್ ಕ್ಲಾಸಸ್ಸು ಮಾಡ್ತಾಯಿದ್ದೆ, ಎಂಬ್ರಾಯ್ಡ್ರಿ ಕ್ಲಾಸಸ್ಸು ಇವೆಲ್ಲವನ್ನೂ ಮಾಡಿದ್ದೆ. ಅಲ್ಲೂ ಕೂಡ ಎಷ್ಟೋ ಜನ ಕಲ್ತು ಇವತ್ತು ಅವರೇನೋ ಒಂದು ಕೆಲಸ ಮಾಡ್ಕೊತ ಇದ್ರು, ಅದು ಕೂಡ ಖುಷಿ ಇತ್ತು. ಯಾಕಂದರೆ ಕಲ್ತ ವಿದ್ಯೆ ಮತ್ತು ನಾಲ್ಕು ಜನಿಗೆ ಹೇಳಿಕೊಟ್ಟೆ ನಾನು ಅಂತ ಹೇಳ್ಕೊಂಡು.
ಸೊ ನೀವು ಕೇಳ್ದಂಗೆ ಸುಪ್ರೀತಾ ಪುರಾಣಿಕ್ ಅವರಿಗೆ ನಾಟಕದ ಅಭಿನಯಕ್ಕಾಗಿ ರಂಗಾಂಕುರ ಪ್ರಶಸ್ತಿ ಸಿಕ್ಕಿತು. ಇದು ಅವ್ರು ಹೇಳ್ದಂಗೆ ಆಗಳಿಂದ ಕಾರಂತರ ಟ್ರಸ್ಟ್ ಅಂತ ಹೇಳ್ತಿದ್ರು ಕೋಟದಲ್ಲೂ. ಅವರು ಕೊಟ್ಟಂತಹ ಡಾಕ್ಟರ್ ಕಾರಂತರ ಸಾಧಕ ಸ್ತ್ರೀ ಪುರಸ್ಕಾರ ಕೂಡ ಇವ್ರಿಗೆ ಸಿಕ್ಕಿತು. ಇದಲ್ಲದೆ ಉಡುಪಿ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದಿಂದ ಕುಂದಾಪುರ ತಾಲೂಕಿನ ಸಾಧಕ ಮಹಿಳಾ ಪ್ರಶಸ್ತಿ ಇವ್ರಿಗೆ ಸಿಕ್ಕಿತು. ಕುಂದಾಪುರದ ಒಬ್ಬ ಸಾಧಕ ಮಹಿಳೆ ಎಂದೇ ಇವ್ರಿಗೆ ಹೇಳಕ್ ನಾವು. ನಾಗಾಚಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಸಾಹಿತ್ಯಕ ನೆಲೆಯಲ್ಲಿ ಗುರುತಿಸಿದ್ದ ಇವರಿಗೆ ಸನ್ಮಾನ ಕೂಡ ಮಾಡಿರೋ. ಇದಲ್ಲದೆ ವಿಪ್ರ ಮಹಿಳಾ ಬಳಗದಿಂದ ಬಹುಮುಖ ಪ್ರತಿಭೆ ಅನ್ಕಂಡು ಹೇಳಿ ಇವ್ರಿಗೆ ಸನ್ಮಾನ ಮಾಡಿರೋ. ಸ್ನೇಹಕೂಟ ಮಣೂರು ಇವರಿಂದ ಇವರಿಗೆ ಅಭಿನಂದನಾ ಪೂರ್ವಕ ಸನ್ಮಾನ. ಹೀಗೆ 10 ಹಲವಾರು ಪ್ರಶಸ್ತಿಗಳನ್ನ ಇವರು ಇವರ ಮುಡಿಗೇರಿಸಿಕೊಂಡಿರೋ. ಪ್ರೀತಾ ಮ್ಯಾಮನ್ ಕಾಂಬುದಾರೆ ಈಚೆಗೆ ಹಾಡು ಹೇಳ್ತ್ರೋ, ಈಚೆಗೆ ಡ್ಯಾನ್ಸ್ ಮಾಡ್ತ್ರೋ, ಮ್ಯಾಮ್ ಇಲ್ಲಿ ಬಂದು ಮಾತಾಡ್ತ್ರೋ ಚೂರು ಅನ್ಕಂಡು ಹೇಳ್ರೆ, ಹಾಂ ಇದಕ್ಕೂ ನಾನು ಸೈ ನಾ ಮಾತಾಡ್ತೆ ಅನ್ಕಂಡು ಹೇಳಿ ಬತ್ರು. ಇವತ್ತಿನ ನಮ್ಮ ಆಕಾಶವಾಣಿ ಕಾರ್ಯಕ್ರಮನ ಯಾರೆಲ್ಲ ಕೇಂತಿದ್ರಿ ನಿಮ್ಗೆಲ್ಲರಿಗೂ ಕೂಡ ನಮ್ಮ ಸುಪ್ರೀತಾ ಪುರಾಣಿಕ್ ಮ್ಯಾಮ್ ಅವರಿಂದ ತುಂಬ ದೊಡ್ಡ ಇನ್ಸ್ಪಿರೇಷನ್ ಅಂತೂ ಖಂಡಿತ ಸಿಕ್ಕಿರತ್ತೆ ಅನ್ಕಂತೆ ನಾನು. ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಚಂದ ಮಾಡಿಕೊಟ್ಟದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ತಾ ಮ್ಯಾಮ್ ನಾನು ನಿಮಗೆ.
ಖಂಡಿತ ನನಗೂ ಖುಷಿ ಆಯಿತು. ಎಲ್ರಿಗೂ ನಮಸ್ಕಾರ.